ಪ್ರಶಾಂತ್, ನೀವು ಯಾಕೆ ಸಿನಿಮಾಗ್ ಬರ್ಬಾರ್ದು, ಚೆನ್ನಾಗಿರುತ್ತೆ, ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ಅಂದ್ರು. ಆ ಅಪ್ಪು ಸರ್ ಜೊತೆ ಮಾಡ್ತಿದ್ದೀನಿ ಅನ್ನೋದು ನನ್ನ ದೊಡ್ಡ ಕನಸು. ಟಾರ್ಗೆಟ್ ಇದ್ದಿದ್ದೆ ಒಂದ್ ಸಿನಿಮಾ. ಯಾಕಂದ್ರೆ ನಮ್ ನಮ್ಮೊಳಗೆ ನಮ್ಗೆ ಕಾನ್ಫಿಡೆನ್ಸ್ ಇರ್ಲಿಲ್ಲ. ಅವಾಗ ನಮ್ಗೆಲ್ಲ ಫೋನ್ ಇರ್ಲಿಲ್ಲ, ಯಾರ್ದೋ ಫೋನ್ ಇಸ್ಕೊಂಡು ಅಮ್ಮನಿಗೆ ಫೋನ್ ಮಾಡ್ಬಿಟ್ಟು ಹಿಂಗ್ ಅಂದಾಗ ಕಮಿಟ್ಮೆಂಟ್ ತುಂಬಾ ಮುಖ್ಯ. ಆಮೇಲೆ ನಮಗ್ ಮೇಜರ್ ಆಗಿ ಥಿಯೇಟರ್ ಇಂದ ಬಂದವ್ರಿಗೆ ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ಸೂರಿ ಸರ್ ಅವರ ಡೈರೆಕ್ಷನ್ ಸ್ಟೈಲ್ ಇದೆ ಗೊತ್ತಾ, ಅದು ನಮ್ಗೆ ಬಹಳ ಇಷ್ಟ. ಇಲ್ಲಿ ಶೋಕಿಗಾಗಿ ಅಥವಾ ಇನ್ನೇನೋ ಸಿಗುತ್ತೆ ಅಂತ ಬಂದ್ರೆಲ್ಲ ಬೆಸ್ಟ್ ಪ್ಲಾನ್ ಮಾಡಿದ್ರೆ, ಅದಾಗಿಲ್ಲ ಅಂದ್ರೆ ನೋವಾಗುತ್ತೆ. ಅದಕ್ಕೆ ಅದು ಹಂಗ್ ಪ್ಲಾನೇ ಮಾಡೋದ್ ಬೇಡ, ಹೆಂಗಾಗುತ್ತೆ ಹಂಗ ಹೋಗ್ಲಿ, ನೀರಿನ ತರ ಹರಿಲಿ ಅಂತಾನೆ ಹೇಳ್ತಾರೆ. ಕಿಣಿ ಕಿಣಿ ನಾಯ್ ಕಿಣಿ ಜಾಡಾಚಿ ಜಾಂಬಳ ಎಚ್ಚುನು ಕಾವ ಜಾಂಬಳ ಬಗುನು ಕಾವ ತಾನ ನಾ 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 ನಾ. ಈಗ ನಾವು ಅದಕ್ಕೆ ಕನ್ನಡ ಅಳವಡಿಕೆ ಮಾಡಿದ್ರೆ ಹೋಯ್ತು. ಆಮೇಲೆ ಇನ್ನೊಂದು ರುಂಬುಡಕ್ಕ ರುಂಬುಡ ಪಿಕ್ಕಿಲ್ಲೆ ತಕ್ಕ ಎಕ್ಕ ಕಬ್ಬಕ್ಕ ಬಸ್ಸಿಲ್ಲೆ ರುಂಬುಡಕ್ಕ ರುಂಬುಡ ಪಿಕ್ ಅಂದ್ರೆ ಸೌಂಡಿಂಗ್ಸ್ ಅಂತ ಜಾಸ್ತಿ. ಎಲ್ರಿಗೂ ನಮಸ್ಕಾರ. ನಾನು ನಮ್ಮ ಅಣ್ಣನ ಬಗ್ಗೆ ಮಾತಾಡಕ್ ಬಂದಿದ್ದೀನಿ, ಅಂದ್ರೆ chittara ಮ್ಯಾಗಝಿನ್ ಬಗ್ಗೆ. ಯಾಕಂದ್ರೆ ನಾನ್ ಬಂದು ಇಂಡಸ್ಟ್ರಿಗೆ ಹದ್ನಾಲ್ಕು ವರ್ಷ ಆಯ್ತು, ಇದು ಬಂದು ಹದಿನೈದು ವರ್ಷ ಆಯ್ತು. ಅಂದ್ರೆ ನನಗಿಂತ ಒಂದ್ ವರ್ಷ ದೊಡ್ಡದಿದು. ಹಾಗಾಗಿ ನನ್ನ ಅಣ್ಣ ಅಂತ ಕರಿತೀನಿ. ಮತ್ತೆ ಇದ್ರ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಇದರಲ್ಲಿ ಅತಿ ಹೆಚ್ಚು ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ, ನಮ್ಮ ಕಲಾವಿದರ ಬಗ್ಗೆ, ಹೀರೋ ಹೀರೋಯಿನ್ಸ್ ಗಳ ಬಗ್ಗೆ, ಪೋಷಕ ನಟರುಗಳ ಬಗ್ಗೆ, ಪ್ರೊಡಕ್ಷನ್ಸ್ ಗಳ ಬಗ್ಗೆನೇ ಮಾತಾಡೋದು. ಓನ್ಲಿ ಒನ್ chittara ಮಾತ್ರ ನಮ್ಮ ಇಂಡಸ್ಟ್ರಿ ಬಗ್ಗೆನೇ ಮಾತಾಡುವಂಥದ್ದು ಇದು. ಈಗ ಇದ್ರದ್ದು ಡಿಜಿಟಲ್ ಫಾರ್ಮ್ ಬಂದಿದೆ, ಪ್ಲಾಟ್ಫಾರ್ಮ್ ಬಂದಿದೆ. ಅಲ್ಲೂ ಹೋಗಿ ಇದನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಏನಿದೆ ಏನೇನಿದೆ ಎಲ್ಲ ಮಾಡಿ ಇದಕ್ಕೆ. ಯಾಕಂದ್ರೆ ಇದು ನಮ್ಮದು, ಮೇಜರ್ ಆಗಿ ನಮ್ಮದು, ಇದು ನಮ್ಮದನ್ನ ನಾವು ಸಪೋರ್ಟ್ ಮಾಡ್ಬೇಕು ಬಿಟ್ರೆ ಬೇರೆ ಯಾವ್ದೋ ಊರಿಂದ ಬಂದು ಯಾರು ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ನನ್ನ ಹಂಬಲ್ ರಿಕ್ವೆಸ್ಟ್, ನಮ್ಮ ಪ್ರಾದೇಶಿಕ ನಮ್ಮ ಪ್ರೀತಿಯ ಚಿತ್ತಾರವನ್ನ, ನಮ್ಮ ದೊಡ್ಡಣ್ಣನನ್ನ ದಯವಿಟ್ಟು ಪ್ರೋತ್ಸಾಹಿಸಿ. ನಾನಂತೂ ಪ್ರೋತ್ಸಾಹಿಸ್ತೀನಿ, ನೀವು ಮಾಡಿ ದಯವಿಟ್ಟು, ಪ್ಲೀಸ್. Thank you.
ನೀನಾಸಂನಲ್ಲಿ ಸಾಕಷ್ಟು ವಿಭಾಗಗಳಿರುತ್ತೆ, ನೀವ್ ಯಾವ್ದಕ್ಕೆ ಆಸಕ್ತಿ ಕೊಟ್ಟು ಕಲ್ತಿದ್ದು?
ನಾ ಎಲ್ಲವೂ ಆಸಕ್ತಿ ಕೊಟ್ಟಿದ್ದೆ ಮೇಡಮ್. ಯಾಕಂದ್ರೆ ನಾನು ಇದನ್ನೇ ಮಾಡ್ಬೇಕು ಅಂತ ಏನಿರ್ಲಿಲ್ಲ ನನಗೆ. ನಾನು ಸಂಗೀತ, ಆಕ್ಟಿಂಗು, ಹಾಡು, ನೃತ್ಯ, ಆ ಎಲ್ಲವೂ ಎಲ್ಲದಕ್ಕೂ ಆಸಕ್ತಿ ಕೊಟ್ಟಿದ್ದೆ ನಾನು. ಬಟ್ ನಮ್ಗೆ ಯಾವ್ದು ಕೈ ಹಿಡಿಯುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ನಾವು ಇದನ್ನೇ ಮಾಡ್ತೀನಿ ಇದನ್ನೇ ಮಾಡ್ತೀನಿ ಅನ್ನೋಕ್ಕಿಂತ ಯಾವ್ದು ಸಿಗುತ್ತೋ ಅದನ್ನ ನೀಟಾಗಿ ಮಾಡಿದ್ರೆ ಪರಿಪೂರ್ಣವಾಗಿ ಮಾಡ್ಬೇಕು. ಅದನ್ನ ಮಾಡಿದ್ದೀನಿ ನಾನು.
ಜಯಂತ್ ಕಾಯ್ಕಿಣಿ ಅವರು ನಿಮ್ಮ ಗುರುಗಳು, ಅವರ ಪರಿಚಯ ಆಗಿದೆ ಹೇಗೆ, ಹೇಗ್ ಸಪೋರ್ಟ್ ಮಾಡುದು?
ಹೌದು, ಜಯಂತ್ ಜಯಂತ್ ಕಾಯ್ಕಿಣಿ ಸರ್ ನನಗೆ ಪರಿಚಯ ಆಗಿದ್ದು ನೀನಾಸಂ ನಾಟಕ ಸೂರ್ಯನ ಕುದುರೆ ಅಂತ ನಮ್ಮ ಎಂ ಗಣೇಶ್ ಅವರದ್ದು. ಅವ್ರ ನಾಟಕ ಎಚ್ ಎನ್ ಕಲಾಕ್ಷೇತ್ರಕ್ಕೆ ಬಂದಿತ್ತು, ಸೂರ್ಯನ ಕುದುರೆ ಅಂತ you are Ananthamurthy ಅವ್ರ ನಾಟಕ. ಅದನ್ನ ನಮ್ಮ ಜಯಂತ್ ಸರ್ ನೋಡಿದ್ರು. ಜಯಂತ್ ಸರ್ ನೋಡ್ಬಿಟ್ಟು ಅದನ್ನ ಆ ಬಹಳ ಇಷ್ಟಪಟ್ರು ಅವರು. ಅವ್ರು ಅವ್ರಿಗೆ ಇಷ್ಟವಾದ ಕಥೆ ಅದು. ಅದನ್ನ ನೋಡ್ಬಿಟ್ಟು ಅವ್ರು ಅಂದ್ರು, ಪ್ರಶಾಂತ್ ನೀವು ಯಾಕೆ ಸಿನಿಮಾಗ್ ಬರ್ಬಾರ್ದು, ಚೆನ್ನಾಗಿರುತ್ತೆ, ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ಅಂದ್ರು. ನನಗೆ ಆ ಟೈಮಲ್ಲಿ ನನಗೆ ಅನ್ಸಿಲ್ಲ, ಅಂದ್ರೆ ಅನ್ಸಿಲ್ಲ ಅಂದ್ರೆ ನಮಗೂ ನಮಗೂ ಸಿನಿಮಾಗೂ ಅಜಗಜಾಂತರ ವ್ಯತ್ಯಾಸ, ಹಾಗಾಗ್ಬಿಟ್ಟು ಅನ್ಸಿಲ್ಲ. ಸರ್ ಹಂಗೇನಾದ್ರು ಇದ್ರೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಅವರು ನಂಗೆ ನಂಬರ್, ನೀವು ಬರೋದಿದ್ರೆ ನಂಗೆ ನಂಬರ್ ಫೋನ್ ಮಾಡಿ ಅಂತ ಫೋನ್ ಫೋನ್ ನಂಬರ್ ಕೊಟ್ರು. ಅದಾದ್ಮೇಲೆ ನಾನು ನೀನಾಸಮಿನ ತಿರುಗಾಟವನ್ನೆಲ್ಲ ಮುಗಿಸಿ, ನಾಟಕವನ್ನು ಮುಗಿಸಿ ಒನ್ ಇಯರ್ ಆದ್ಮೇಲೆ ಬಂದಿರೋದು. ಒನ್ ಇಯರ್ ಆದ್ಮೇಲೆ ಬಂದ್ಮೇಲೆ ಅವ್ರು ನಂಗೆ ಆ ಒನ್ ಇಯರ್ ಆದ್ಮೇಲೆ ನಾನು ಬಂದು ಇಲ್ಲಿ ನಾಟಕಗಳನ್ನ ಮಾಡ್ತಿದ್ದೆ. ಇಲ್ಲಿ ನಾಟಕಗಳು, ನಮ್ಮ ಕಲಾಕ್ಷೇತ್ರ ಇದೆಯಲ್ಲ, ರವೀಂದ್ರ ಕಲಾಕ್ಷೇತ್ರ, ಅಲ್ಲಿ ನಾಟಕಗಳು ಮಾಡ್ತಿದ್ದೆ. ಕೆಲವೊಂದು ಸೀರಿಯಲ್ಸ್ ಗಳನ್ನ ಟ್ರೈ ಮಾಡ್ತಿದ್ದೆ, ಸಿನಿಮಾಗಳು ಟ್ರೈ ಮಾಡ್ತಿದ್ದೆ. ನನಗೆ ಇದು ನೆನಪೇ ಇರ್ಲಿಲ್ಲ ಇವ್ರ ನಂಬರ್ ಕೊಟ್ಟಿರೋದು. ಆಮೇಲೆ ಒಂದಿನ ಡೈರಿ ತೆಗೆದು ನೋಡಿದಾಗ ಜಯಂತ್ ಸರ್ ನಂಬರ್ ಇತ್ತು, ಅಲ್ವಾ ಹೇಳಿದ್ರಲ್ವಾ ಅಂತ. ಆಮೇಲೆ ಫೋನ್ ಮಾಡಿದಾಗ ಅವರು ನಂಗೆ ಕೊಟ್ಟಿದ್ದ ನಂಬರ್ ಯೋಗರಾಜ್ ಸರ್ ನಂಬರ್. ಆ ಟೈಮಲ್ಲಿ ನಡೀತಾ ಇದ್ದಿದ್ದೆ ಪರಮಾತ್ಮ. ಸೊ ಹಂಗೆ ನನಗೆ ಸಪೋರ್ಟ್ ಮಾಡೋದು, ತುಂಬಾ ಸಪೋರ್ಟ್ ಮಾಡಿದ್ರು ಜಯಂತ್ ಸರ್, ಬಹಳ ಸಪೋರ್ಟ್ ಮಾಡಿದ್ರು ನಂಗೆ, ಈಗಲೂ ಸಪೋರ್ಟಿವ್ ಆಗಿದ್ದಾರೆ.
ಫಸ್ಟ್ ಸಿನಿಮಾನೇ ಅಪ್ಪು ಸರ್ ಜೊತೆ ಮಾಡ್ತೀರಿ, ಅದೊಂದು ಇವಾಗ್ಲೂ ಪ್ರೌಡ್ ಫೀಲ್ ಆಗುವಂತ ಮೂಮೆಂಟ್. ಹೆಂಗಿತ್ತು ಆ ಸಿನಿಮಾ ಮಾಡ್ಬೇಕಾದ್ರೆ?
ಮೇಡಮ್, ಪರಮಾತ್ಮ ಸಿನಿಮಾ ನನಗೆ ಕಲಿಸಿರೋದು ಏನಿದೆಯೋ ಅದನ್ನೇ ನಾನು ಈಗ್ಲೂ ಅದನ್ನೇ ಬಳಸ್ಕೊಂಡ್ ಬರ್ತಾ ಇರೋದು. ಯಾಕಂದ್ರೆ ನಮಗೆ ನಾನು ಯೋಗರಾಜ್ ಸರ್, ಮುಂಗಾರು ಮಳೆ, ಸೂಪರ್ ಡೂಪರ್ ಹಿಟ್, ನಾವೆಲ್ಲ ಸಿನಿಮಾನ ಕಾಲೇಜಲ್ಲಿ ಇರ್ಬೇಕಾದ್ರೆ ನೋಡಿದ್ವಿ. ಆಮೇಲೆ ಹಿಂಗ್ ಫೋನ್ ಮಾಡಿದಾಗ ಯೋಗರಾಜ್ ಸರ್ ಮನೆಗೆ ಹೋದಾಗ ಫಸ್ಟ್ ಸಿನಿಮಾನೇ ಆ ಅಪ್ಪು ಸರ್ ಜೊತೆ ಮಾಡ್ತಿದ್ದೀನಿ ಅನ್ನೋದು ನನ್ನ ದೊಡ್ಡ ಕನಸು. ಅವಾಗ ನಮ್ಗೆಲ್ಲ ಫೋನ್ ಇರ್ಲಿಲ್ಲ, ಯಾರ್ದೋ ಫೋನ್ ಇಸ್ಕೊಂಡು ಅಮ್ಮನಿಗೆ ಫೋನ್ ಮಾಡ್ಬಿಟ್ಟು ಹಿಂಗ್ ಅಂದಾಗ ಅಪ್ಪ ಏನೋ ಒಳ್ಳೇದಾಯ್ತಲ್ಲ ಅಂತ ನಾ ಯಾವ ಕ್ಯಾರೆಕ್ಟರ್ ಕೊಟ್ರು ಮಾಡಕ್ ರೆಡಿ ಇದ್ದೆ. ಆ ಫಸ್ಟ್ ಡೇ ಫಸ್ಟ್ ಡೇ ನಾನು ಸೆಟ್ಟಿಗೆ ಹೋದಾಗ ಅಪ್ಪು ಸರ್ ಬಂದ್ರು, ಆಮೇಲೆ ರಂಗನ್ ರಘು ಸರ್, ಅವಿನಾಶ್ ಸರ್, ದತ್ತಣ್ಣ, ಓಹೋ ಹೋ ಹೋ, ನಾವೆಲ್ಲ ಅವ್ರನ್ನೆಲ್ಲ ಟಿವಿಯಲ್ಲಿ ನೋಡಿದ್ದು. ಎದುರುಗಡೆ ನೋಡ್ಬಿಟ್ಟು ಒಂದ್ಸತಿ ಶಾಕೆ, ವಾಹ್ ಯಾರ್ಯಾರು ನೋಡ್ತಾ ಇದೀವಪ್ಪ ಅಂತ ಅಲ್ಲಿ ಅನ್ಕೊಂಡೆ. ಇಲ್ಲ ಬಂದಿದ್ದಕ್ಕೆ ಒಂದ್ ಸಿನಿಮಾ ಆದ್ರೂ ಆಯ್ತಲ್ವಾ, ಇಂಡಸ್ಟ್ರಿಗೆ ಬಂದಿದ್ದಕ್ಕೆ ಒಂದ್ ಸಿನಿಮಾ ಆದ್ರೂ ಆಯ್ತಲ್ಲ ಅಂತ ನಮ್ದು ಅಷ್ಟೇ ಇತ್ತು, ಟಾರ್ಗೆಟ್ ಇದ್ದಿದ್ದೆ ಒಂದ್ ಸಿನಿಮಾ. ಯಾಕಂದ್ರೆ ನಮ್ ನಮ್ಮೊಳಗೆ ನಮ್ಗೆ ಕಾನ್ಫಿಡೆನ್ಸ್ ಇರ್ಲಿಲ್ಲ. ಇಷ್ಟಿಷ್ಟು ಚೆನ್ನಾಗಿರೋರು, ಇಷ್ಟಿಷ್ಟು ಬೆಳ್ಳಗಿರೋರು, ಇವರೇ ಕುಸ್ತಿ ಹೊಡಿತಾ ಇರ್ಬೇಕಾದ್ರೆ ನಮ್ಮದು ಇನ್ ಹೆಂಗಿರ್ಬೇಡ ಅನ್ನೋದು ಒಂದು ತಲೆಯಲ್ಲಿ ಇತ್ತು. ಅದು ಓಡ್ತಾ ಇರುತ್ತಲ್ಲ ಮ್ಯಾಮ್ ನಿಮ್ ತಲೆಯಲ್ಲಿ, ಸೊ ಅದು ಓಡ್ತಾ ಇತ್ತು. ಬಟ್ ನಮಗೆ ನನಗೆ ನಮ್ಮ ಇಂಡಸ್ಟ್ರಿ, ನನ್ನ ಕನ್ನಡ ಇಂಡಸ್ಟ್ರಿ ನಮಗೆ ನನಗ್ ಸಪೋರ್ಟ್ ಮಾಡಿರೋ ರೀತಿ ಅದು ಬೇರೆ ತರ ಸಪೋರ್ಟ್ ಮಾಡಿದೆ. ಅದು ಅಪ್ಪು ಸರ್ ಜೊತೆಗೆ ಅಂತೂ ಅದು ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಅಪ್ಪು ಸರ್ ಫಸ್ಟ್ ದಿನ ಬಂದಾಗಲೇ ನನ್ನನ್ನ ಬಹಳ ಪ್ರೀತಿಯಿಂದ ಮಾತಾಡ್ಸ್ಬಿಟ್ರು. ನಾ ಅನ್ಕೊಂಡಿದ್ದೆ ಮಾತಾಡ್ಸ್ತಾರೋ ಇಲ್ಲೋ, ಯಾಕಂದ್ರೆ ದೊಡ್ಡ ಸ್ಟಾರ್, ನಾವು ಎಲ್ಲ ಈಗ ಜಸ್ಟ್ ಫಸ್ಟ್ ಸಿನಿಮಾಗಳು, ಬಟ್ ಫಸ್ಟ್ ಸಿನಿಮಾ ಅಂತ ಅನ್ಸ್ಲೇ ಇಲ್ಲ ನಂಗೆ ಪರಮಾತ್ಮ.
ನಾನು ಏನೇ ತಪ್ಪಾಗ್ಲಿ ಏನಾಗ್ಲಿ ಫಸ್ಟ್ ಸಿನಿಮಾ ಆಗಿದ್ರಿಂದ ನಂಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಪ್ರತಿಯೊಬ್ಬರು, ಯೋಗರಾಜ್ ಸರ್ ಆಗ್ಲಿ, ಕ್ಯಾಮ್ರಾಮನ್ ಸಂತೋಷ್ ರೈ ಪತಾಜೆ, ಆಮೇಲೆ ನಮ್ಮ ವಿಜಯಣ್ಣ ಅಂತ ಇದ್ರು ಕೋ ಡೈರೆಕ್ಟರ್ ಅವರು, ವಿನಾಯಕ್, ತುಂಬಾ ಜನ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಸೊ ನಾನು ಅದರಿಂದ ನನಗೆ ಬಹಳ ಈಸಿ ಆಯ್ತು. ಇಲ್ಲ ಅಂದ್ರೆ ಫಸ್ಟೇ ನನಗೆ ಬೇರೆ ತರ ಟೀಮ್ ಸಿಕ್ಕಿದ್ರೆ ಬಹಳ ಕಷ್ಟ ಆಗಿರೋದು. ಬಟ್ ಅಲ್ಲಿ ನನಗೆ ಫ್ಯಾಮಿಲಿ ತರ ಟ್ರೀಟ್ ಮಾಡಿದ್ರು. ಅಂದ್ರೆ ಏ ಅವ್ನಿಗೆ ಗೊತ್ತಾಗಲ್ಲ ಕಣ್ರೋ, ಅವ್ನು ಫಸ್ಟ್ ಟೈಮ್ ಬಂದಿದ್ದಾನೆ ಅಂತ ಯೋಗರಾಜ್ ಸರ್ ಅವರು. ಫಸ್ಟ್ ಟೈಮ್ ಕೊಡೋರು ಬಂದಿರೋದು, ಅವನಿಗೆ ಫ್ರೇಮ್ಸ್ ಎಲ್ಲ ಗೊತ್ತಾಗಲ್ಲ. ನಾವೆಲ್ಲ ಇದು ಮಾಡಿದ್ದಲ್ವ ನಾಟಕಗಳು, ಸ್ವಲ್ಪ ವೈಡ್ ಆಗಿ ಆಕ್ಟ್ ಮಾಡ್ತೀವಿ. ಅಂದ್ರೆ ಅಲ್ಲಿ ಅಲ್ಲೇನೋ ತೋರ್ಸಿದ್ರು ನಾವು ಪೂರಾ ಫ್ರೇಮ್ ಇಂದ ಹೊರಗೋಗ್ಬಿಟ್ಟು ತೋರ್ಸ್ ಬರ್ತೀವಿ. ಅದೆಲ್ಲ ನನಗೆ ಹೋಗೋಗಿ ಜಕ್ಕೊಂಬರೋರು, ಅಷ್ಟು ಒಳಗೆ ಹೋಗ್ಬಿಡ, ಫ್ರೇಮ್ ಇರೋದೇ ಇಷ್ಟು ಅಂತ ಹಿಂಗೆ ಹೇಳೋರು. ಸೊ ಬಹಳ ಫನ್ನಿ ಆಗಿತ್ತು. ಅದನ್ನ ಮತ್ತೆ ಮರ್ಕಳಿಸೋದಿದೆ ಅಲ್ಲ, ಅದು ಬಹಳ ಅದ್ಭುತವಾದ ಎಕ್ಸ್ಪೀರಿಯನ್ಸ್.
ಅಪ್ಪು ಸರ್ ಏನ್ ಹೇಳ್ತಾ ಇದ್ರು ಯಾವಾಗಾದ್ರೂ ಯಾವ್ದಾದ್ರು ಸೀನ್?
ಅಪ್ಪು ಸರ್, ಆಗ ನಾವೇನ್ ಮಾಡ್ತಿದ್ವಿ, ಈಗ ಅಪ್ಪು ಸರ್ ಎಲ್ಲ ಬಂದಾಗ ಕೈಕಾಲೆಲ್ಲ ನಡ್ಗೋದ್ ನಮ್ಗೆ ಫಸ್ಟ್ ಟೈಮ್ ಅಲ್ವಾ, ಟಕ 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 ಅಂತ.
ಹ್ಮ್
ಅಪ್ಪು ಸರ್ ನಮ್ಗೆ ಹಿಡಿದ್ಬಿಟ್ಟು ಹಿಂಗ್ ಜೋಶ್ ತುಂಬೋರು, ಓ ತಲೆ ಕೆಡಿಸ್ಕೋಬಾರ್ದು, ಸಖತ್ತಾಗಿ ಮಾಡ್ತಿದ್ಯಾ, ತುಂಬಾ ಚೆನ್ನಾಗಿ ಮಾಡ್ಬೇಕು ಆಯ್ತಾ, ನೋ ನೋ ಪ್ರಾಬ್ಲಮ್, ಯಾರು ಏನಾರು ಅನ್ಕೊಂಡು ನೀ ಯಾಕೆ ತಲೆ ಕೆಡಿಸ್ಕೋತೀಯ, ಹೊಡಿತಾ ಇರ್ಬೇಕು ಅಂತ. ಅವ್ರ ಜೋಶ್ ಗೊತ್ತಲ್ಲ, ಮಾಡ್ತಾ ಇರ್ಬೇಕು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ, ಸಖತ್ತಾಗಿ ಮಾಡ್ಬಿಡೋಣ ಈ ಸೀನ್ ಅಂತ. ಸೊ ನಮಗ್ ಅಪ್ಪು ಸರ್ ಹಂಗೆ ಧೈರ್ಯ ತುಂಬೋದು. ಆಮೇಲೆ ಅಪ್ಪು ಸರ್ ಹೆಂಗಂದ್ರೆ ಅವ್ರು ಊಟ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಕರ್ಕೊಂಡೋಗ್, ನಮಗ್ ಅವೆಲ್ಲ ಅವರು ಯಪ್ಪ ಯಾರೋ ದೇವತೆ ಬಂದು ನಮ್ ಕರ್ಕೊಂಡು ಹೋಗ್ತಾ ಇದೆ ಅನ್ನೋ ಫೀಲ್. ಯಾಕಂದ್ರೆ ಬಾ ಹೋಗೋಣ ಅಂತ ಅಂದ್ರೆ ಅಷ್ಟು ಕ್ಲೋಸ್ ಆಗ್ಬಿಡ್ತಾರೆ ಅವರು. ನಮ್ಗೆ ನನಗೆ ಅದೇ ಆಶ್ಚರ್ಯ, ಅಪ್ಪ ಏನ್ ಈ ರೇಂಜ್ ಅಲ್ಲಿ ಕ್ಲೋಸ್ ಆಗ್ತಾರೆ. ಯಾಕಂದ್ರೆ ನಮಗೆ ಒಂಥರ ಹಿಂಜರಿಕೆ, ಯಪ್ಪ ಬೇಡ ಬೇಡ ಬೇಡ, ನಾವೆಲ್ಲೋ ಕದ್ದು ಓಡಾಡೋದು, ನೋಡಿದ್ರೆ ಕರೆದು ಬಿಡ್ತಾರೆ. ಹಾಗಾಗ್ಬಿಟ್ಟು ಅಲ್ಲಿ ಆ ಕಡೆಯಿಂದನೇ ಓಡಾಡಿದ್ರೆ ಹಿಂಗ್ ನೋಡಿ ಬೈ ಬೈ. ಸೊ ಅದು ಇದೆ ಗೊತ್ತಾ, ಅದು ಅಪ್ಪು ಸರ್ ದೊಡ್ಡ ಮನೆಯ ದೊಡ್ಡ ಗುಣ, ತುಂಬಾ ದೊಡ್ಡ ಗುಣ ಅದು. ಸೊ ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸ್ ನಂಗಂತೂ.
ಅಂದ್ರೆ ಅಪ್ಪು ಸರ್ ಮನೆಯಿಂದಾನೇ ಊಟ ಬರ್ತಾ ಇತ್ತಾ?
ಹಾ, ಕೆಲವೊಂದ್ಸತಿ ಅಪ್ಪು ಸರ್ ಮನೆಯಿಂದ ಬರ್ತಿತ್ತು. ಈಗ ನಾವು ಔಟ್ಡೋರ್ ಅದು ತೀರ್ಥಹಳ್ಳಿಯಲ್ಲಿ ಶೂಟಿಂಗ್ ಮಾಡಿದ್ದು, ಆವಾಗ ಅಲ್ಲೇ ಅಲ್ಲೇ ಊಟ ಮಾಡ್ತಿದ್ರು ಅವರು. ಆದ್ರೆ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡೋದು ಮ್ಯಾಟ್ರ್ ಅಲ್ವಾ, ಎಲ್ಲರಿಗೂ ಸೇಮ್ ಊಟನೇ, ಆದ್ರೆ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದಾಗ ಅದು ಏನೋ ಒಂಥರ ಇನ್ನೂ ಏನೋ ಚೆನ್ನಾಗ್ ಅನ್ಸೋದು. ಅಷ್ಟು ಪ್ರೀತಿಯಿಂದ ಊಟ ಇದ್ ಮಾಡೋರಲ್ಲ, ಏಯ್ ಊಟ ಮಾಡಿ ತಲೆ ಕೆಡಿಸ್ಕೋಬೇಡಿ ಅಂತ. ಬಹಳ ಖುಷಿ ಆಯ್ತು.
ಗಜಕೇಸರಿಯಲ್ಲಿ yash ಸರ್ ಜೊತೆ ಮಾಡಿದೀರಾ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹೌದು ಹೌದು. yash ಸರ್ ಅವರು, ನಾವಲ್ಲಿ ಗಜಕೇಸರಿದ ಒಂದು ಟೆಂಟ್ ಹಾಕಿದ್ವಿ ಮೇಲ್ಗಡೆ, ಸಕಲೇಶ್ಪುರದಲ್ಲಿ ಅನ್ಕೋತೀನಿ. ಅಲ್ಲಿ ಅಲ್ಲಿ ಎಲ್ಲರೂ ಆಲ್ಮೋಸ್ಟ್ ಒಂದೇ ಗಾಡಿಯಲ್ಲಿ ಹೋಗ್ಬೇಕು. ಅಂದ್ರೆ ಅಲ್ಲಿ ಯಾವ್ದೇ ಕಾರ್ ತಗೊಬಂದ್ ನಿಲ್ಸರು ಅಲ್ಲೇ ನಿಲ್ಲುತ್ತೆ. ಅದ್ರ ನೆಕ್ಸ್ಟ್ ಬೇರೆ ಗಾಡಿಯಲ್ಲಿ ಹೋಗ್ಬೇಕು, ಜೀಪಲ್ಲಿ ಹೋಗ್ಬೇಕು. ಜೀಪಲ್ಲಿ ಹೋಗ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗ್ತಿದ್ವಿ ನಾವು, ಹೀರೋಯಿನ್ ಅವರು, ಅಮೂಲ್ಯ ಮೇಡಮ್ ಎಲ್ಲ ಎಲ್ಲ ಒಟ್ಟಿಗೆ ಹೋಗ್ತಿದ್ವಿ. ಅಲ್ಲಿ ಜಾರದು ಎಲ್ಲ ನಾನು. ಆಮೇಲೆ ಅಲ್ಲಿ ಅಲ್ಲಿ ಹೋದಾಗ ಮಳೆ ಬರ್ತಿತ್ತು. ಮಳೆ ಬಂದ್ರೆ ನಾವೆಲ್ಲ ಒಂದೇ ಗೂಡು ಒಳಗೆ ಹೋಗ್ತಿದ್ವಿ. ಅಂದ್ರೆ ಅಲ್ಲಲ್ಲಿ ಹಟ್ಟಿ ತರ ಒಂದು ಹಾಕ್ತಿದ್ವಿ, ಹಟ್ಟಿ ತರ ಒಂದೊಂದೊಂದೊಂದಿತ್ತು ಅಂದ್ರೆ ಶೂಟಿಂಗ್ ಮಾಡಕ್ಕೆ. ಸೊ ಮಳೆ ಬರೋದಲ್ಲಿ, ಮಳೆ ಬಂದಾಗ ಎಲ್ಲ ಒಂದೇ ಇದ್ರೊಳಗೆ ಹೋಗ್ತಿದ್ವಿ. ಸರ್ ಅವರು ಸಖತ್ ಸಪೋರ್ಟಿವ್, ಹ್ಮ್ yash ತುಂಬಾ ಸಪೋರ್ಟಿವ್. ಆಮೇಲೆ ಅವ್ರ ಎನರ್ಜಿ ಸೂಪರ್. ಅಂದ್ರೆ ಏನು ಮಾಡ್ಬೇಕು ಅನ್ನೋದು ಈಗ ಎಲ್ಲರಿಗೂ ಗೊತ್ತು. ಈಗ ನಾವ್ ಹೇಳಿದ್ರೆ ಜಾಸ್ತಿ ಆಗ್ಬಿಡುತ್ತೆ, ಎಲ್ಲರಿಗೂ ಗೊತ್ತು. ಆದ್ರೆ ನಾವ್ ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅವ್ರು ಆವಾಗ್ಲಿಂದನೂ ಅವ್ರ ತಲೆಯಲ್ಲಿ ಅದು ಇತ್ತು, ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ಮಾಡ್ಬೇಕು ಅನ್ನೋದಿತ್ತಲ್ವಾ, ಅದು ಸೂಪರ್.
ಅಂದ್ರೆ ಆ ಸೆಟ್ ಅಲ್ಲಿ ಆ ತುಡಿತನ ಎಕ್ಸ್ಪ್ರೆಸ್ ಮಾಡ್ತಿದ್ರ?
ಹಾ, ಅವ್ರು ಯಾವಾಗ್ಲೂ ಯಾವಾಗ್ಲೂ ಏನಾದ್ರು ಅಂದ್ರೆ ಏನೋ ಮಾಡ್ಬೇಕು, ಈ ತರದ್ದೇನೋ ಮಾಡ್ಬೇಕು, ಈ ತರದ್ ಮಾಡ್ಬೇಕು. ಆಮೇಲೆ ಈಗ ಯಾವ್ದೋ ಒಂದು ಶಾರ್ಟ್ ಆಯ್ತು, ಇಲ್ಲ ಇದು ಒಂದ್ ಇನ್ನೊಂದ್ಸತಿ ತಗೊಳ್ಳೋಣ, ಒಂದ್ ಮೂರ್ ತಗೊಳ್ಳೋಣ, ಯಾಕೆ ಚೆನ್ನಾಗ್ ಬಂದಿಲ್ಲ ಅನ್ಸುತ್ತೆ. ಅಂದ್ರೆ ರಿಸ್ಕಿ ಶಾರ್ಟ್ ನ ಹೇಳ್ತಿರೋದು, ನಾರ್ಮಲ್ ಶಾರ್ಟ್ ಅಲ್ಲ. ಆ, ಆನೆ ಮೇಲೆ ಹತ್ತದಾಗ್ಲಿ ಅದೆಲ್ಲ ತುಂಬಾ ರಿಸ್ಕಿ ಅಲ್ವಾ. ಅದ್ರಲ್ಲಿ ಒನ್ ಅವ್ರು ಒನ್ ಮೋರ್ ಒನ್ ಮೋರ್ ಅಂತ ಮಾಸ್ಟರ್ ಓಕೆ ಅಂದ್ರೂ ಇಲ್ಲ ಮಾಸ್ಟರ್ ಇನ್ನೊಂಚೂರು ನೀಟಾಗಿ ತಗೋಣ. ಬಟ್ ಅದು ಅವ್ರಿಗೆ ನೋಡಿ ಇಲ್ಲಿ ಯಾವ ಮಟ್ಟಕ್ಕೆ ತಗೊಂಡೋಗಿ ನಿಲ್ಸಿದ್ರು, ಗ್ರೇಟ್ ಅಲ್ವಾ.
ಯೋಗರಾಜ್ ಭಟ್ ಸರ್ ಸಿನಿಮಾದಲ್ಲಿ ನೀವ್ ಇದ್ದೇ ಇರ್ತೀರಾ.
ಹೌದು,
ಸೊ ನಿಮ್ಮಲ್ಲಿ ಏನ್ ಅವ್ರಿಗೆ ಇಷ್ಟ ಆಗಿದ್ದಂತ ಗುಣ?
ಏನಿಲ್ಲ, ಕಮಿಟ್ಮೆಂಟ್ಸ್, ಆಮೇಲೆ ನಮ್ ತಾಳ್ಮೆ, ಆಮೇಲೆ ಮೇಜರ್ ನಾವು ರಂಗಭೂಮಿಯಿಂದ ಬಂದಿದ್ರಿಂದ ನಮ್ಗೆ ಒಂದಿರುತ್ತೆ ಏನಂದ್ರೆ, ಆ ಒಂದ್ಸತಿ ಕಮಿಟ್ ಆದ್ರೆ ಅದನ್ನ ನೀಟಾಗಿ ಕೆಲಸ ಮಾಡ್ಬೇಕು. ಆ ಈಗ ಯಾವ್ದೋ ನೀವೊಂದ್ ಸಿನಿಮಾ ಮಾಡ್ತೀರಿ ಅನ್ಕೊಳ್ಳಿ, ನಿಮ್ ಸಿನಿಮಾದಲ್ಲಿ ನನ್ಗೆ ಒಂದ್ ಸ್ವಲ್ಪ ಪೇಮೆಂಟ್ ಕಡಿಮೆ ಇರುತ್ತೆ ಅನ್ಕೊಳ್ಳೋಣ, ಇನ್ನೊಂದ್ ಯಾವ್ದೋ ಒಳ್ಳೆ ಸಿನಿಮಾ ಸಿಗುತ್ತೆ, ಪೇಮೆಂಟ್ ಜಾಸ್ತಿ ಇರುತ್ತೆ, ಹಂಗಂದ್ಬಿಟ್ಟು ಆ ಸಿನಿಮಾ ಹೋಗೋದಲ್ಲ. ನಾನ್ ಫಸ್ಟ್ ಕಮಿಟ್ ಆಗಿರೋದು ನಿಮ್ಗೆ, ಏನೇ ಇದ್ರು ನಾನು ನಿಮ್ಮ ಹತ್ರನೇ ಕೆಲಸ ಮಾಡ್ಬೇಕು, ನಿಮ್ದು ಮುಗಿಸ್ಕೊಂಡು ಆಮೇಲೆ ಬೇಕಾದ್ರೆ ಬೇರೆ ಕಡೆ ಹೋಗ್ಬೇಕು. ಮೇನ್ ಆಗಿ ಕಮಿಟ್ಮೆಂಟ್, ಕಮಿಟ್ಮೆಂಟ್ ತುಂಬಾ ಮುಖ್ಯ. ಆಮೇಲೆ ನಮಗ್ ಮೇಜರ್ ಆಗಿ ಥಿಯೇಟರ್ ಇಂದ ಬಂದವ್ರಿಗೆ ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ಡೈರೆಕ್ಟರ್ ಏನ್ ಯೋಚನೆ ಮಾಡ್ತಿದ್ದಾರೆ, ಯಾವ ತರದ್ ಬೇಕು ಅನ್ನೋದು ಒಂದ್ ಶಾರ್ಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ನೀವು ಪದೇ ಪದೇ ಹಿಂಗ್ ತುಂಬಬೇಕು ಅಂತಿಲ್ಲ, ಮಾಡಿ ಇನ್ನೊಂಚೂರು ಮಾಡಿ, ಇನ್ನೊಂದ್ ಸ್ವಲ್ಪ ಬೇಕು, ಇಲ್ಲ ಇನ್ನೊಂದ್ ಸ್ವಲ್ಪ ಬೇಕು, ಅವೆಲ್ಲ ಬೇಡ ನಮಗೆ, ಸಾಕು, ಕಡಿಮೆ ಮಾಡಿ, ಜಾಸ್ತಿ ಆಗ್ತಿದೆ ಹಿಂಗೆ ನಮಗೆ. ಅದು ಈಸಿ, ಕಡಿಮೆ ಮಾಡ್ಸೋದು ಈಸಿ, ಜಾಸ್ತಿ ಮಾಡ್ಸೋದು ಕಷ್ಟ. ಸೊ ನಮ್ಗೆ ಏನಾಗಿತ್ತಿತ್ತು, ಆ ಥಿಯೇಟರ್ ಬಂದಿದ್ರಿಂದ ನಂಗೆ ಡೈರೆಕ್ಟರ್ ಮೂಡ್ಸ್ಗಳು ಗೊತ್ತಾಗ್ತಿತ್ತು. ಓ, ಈ ಡೈರೆಕ್ಟರ್ ಈ ತರ ಆಕ್ಟ್ ಮಾಡ್ಬೇಕು. ನಾವ್ ಯಾಕಂದ್ರೆ ಡೈರೆಕ್ಟರ್ ಆಕ್ಟರ್ಸ್ಗಳು, ಡೈರೆಕ್ಟರ್ಗೆ ಏನ್ ಬೇಕೋ ಅದನ್ನ ನಮ್ಮ ಮಾಡಕ್ ರೆಡಿ ಆಗಿರ್ತೀವಿ. ಅಂದ್ಬಿಟ್ಟು ಅವ್ರಿಗೆ ಅದು ಸಿಂಕ್ ಆಗಿರುತ್ತೆ, ಬಿಟ್ಟು ಒಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ.
ಸೂರಿ ಸರ್ ಗರಡಿಯಲ್ಲೂ ಪಳಗಿದ್ದೀರಾ, ಅದ್ರದ್ ಎಕ್ಸ್ಪೀರಿಯನ್ಸ್?
ಹೌದು, ಸೂರಿ ಸರ್ ಗಡಿಯಲ್ಲಿ ನಾನು ಆಮೇಲೆ ಸೂರಿ ಸರ್ ಗಡಿಯಲ್ಲಿ ಯಾಕೆ ಪಳಗದೆ ನೀಟಾಗಿ ನನ್ಗೆ ವರ್ಕ್ ಆಯ್ತು ಅಂದ್ರೆ, ಆ, ಸೂರಿ ಸರ್ ಅವರ ಡೈರೆಕ್ಷನ್ ಸ್ಟೈಲ್ ಇದೆ ಗೊತ್ತಾ, ಅದು ನಂಗೆ ಬಹಳ ಇಷ್ಟ. ಅವ್ರ ಮೇಕಿಂಗ್ ಸ್ಟೈಲು ರಾ, ನಾವು ರಾ, ನಮಗೂ ಅದು ಪಕ್ಕ ಸಿಂಕ್ ಆಯ್ತು.
ರಾ.
ಆ ಅವ್ರ ಸಿನಿಮಾಗಳ ದುನಿಯಾ ಅದು ಇದು ಎಲ್ಲ ನೋಡ್ಕೊಂಡ್ ಬಂದಿದ್ದೆ ಅಲ್ವಾ, ನಂಗೆ ಬಹಳ ಸಿಂಕ್ ಆಗ್ಬಿಟ್ಟು. ನಾನು ನನಗೆ ಡೈರೆಕ್ಷನ್ ಮಾಡ್ಬೇಕು ಅಂತ, ಸಿನಿಮಾ ಡೈರೆಕ್ಷನ್ ಮಾಡ್ಬೇಕು ಅಂತ ಬಂದಿದ್ದೆ ಅಲ್ಲಿಂದ. ಅಂದ್ರೆ ಅವ್ರು ಸರ್ ಇಡೋ ಫ್ರೇಮ್ಸ್, ಆಮೇಲೆ ಅವ್ರ ಪಂಚಿಂಗ್ಸ್ ಅವೆಲ್ಲ, ಅಲ್ಲಿಂದ ನಾನು ಸೂರಿ ಸರ್ ಜೊತೆಗೆ ಹಂಗೇ ಪಳಕೊಂಡು ಡೈರೆಕ್ಷನ್ ವಿಷಯ ಎಲ್ಲ ಕೇಳ್ಕೊಂಡು ಈಗಲೂ ನಾನು ಸರ್ ಜೊತೆ ಡಿಸ್ಕಷನ್ ಮಾಡ್ತೀನಿ. ಏನಾದ್ರು ಒಂದು ಕತೆ ಬರೆದ್ರೆ ಸರ್ ಜೊತೆಗೆ ಹೋಗಿ ಡಿಸ್ಕಸ್ ಮಾಡ್ತೀನಿ. ಅಂದ್ರೆ ಸರ್ ಹಿಂಗ್ ಹಿಂಗ್ ಆಗಿದೆ ಸರ್, ನನಗೆ ತಿದ್ದುಪಡಿ ಮಾಡ್ತಾರೆ ಕೆಲವೊಂದ್ಸತಿ, ಇಲ್ಲ ಹಿಂಗ್ ಬೇಡ, ಅದು ಹಿಂಗ್ ಹೋಗೋಣ, ಹಿಂಗ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಒಂದೆರಡು ಸ್ಕ್ರಿಪ್ಟ್ಗಳು ನಾನು ಸರ್ ಜೊತೆ ಡಿಸ್ಕಸ್ ಮಾಡಿದ್ದೀನಿ.
ಈಗ ಆಲ್ರೆಡಿ ನೂರಕ್ಕೂ ಹೆಚ್ಚು ಸಿನಿಮಾಗಳು ಮಾಡಿದೀರಾ, ಹದ್ನಾಲ್ಕು ವರ್ಷ ಸಿನಿಮಾ ಇಂಡಸ್ಟ್ರಿಗೆ ಬಂದು ಆ ಜರ್ನಿ ನೆನ್ಸ್ಕೊಂಡಾಗ ಏನ್ ಅನ್ನಿಸ್ತಿದೆ?
ಹೌದು ಹೌದು.
ಹದ್ನಾಲ್ಕು ವರ್ಷ ವನವಾಸ ಹತ್ರ ಹೆಂಗ್ ಕಳೆದಿದ್ದು ಗೊತ್ತಾಗಿಲ್ಲ. ಒಟ್ನಲ್ಲಿ ಆ ಅದನ್ನ ನೆನ್ಸ್ಕೊಂಡಾಗೆಲ್ಲ ಒಂದ್ಸಲ ಥ್ರಿಲ್ ಆಗತ್ತೆ. ಯಾಕಂದ್ರೆ ಆ, ನಾವು ಇದ್ದಿದ್ದು ಪ್ರದೇಶವೇ ಬೇರೆ, ನಾವು ಈಗಿರೋ ಪ್ರದೇಶನೇ ಬೇರೆ. ಸೊ ಅದನ್ನ ನೆನ್ಸ್ಕೊಂಡಾಗ ಒಂದ್ಸತಿ ಹ್ಮ್ ಇಲ್ಲಿ ಓನ್ಲಿ ಒಂದೇ ವರ್ಕ್ ಮಾಡೋದು ಕೆಲಸ. ನೀವು ಎಷ್ಟು ಪ್ರೀತಿಯಿಂದ ಕೆಲಸ ಮಾಡ್ತೀರಿ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಿ ಅನ್ನೋದು ತುಂಬಾ ಮುಖ್ಯ. ಇಲ್ಲಿ ಶೋಕಿಗಾಗಿ ಅಥವಾ ಇನ್ನೇನೋ ಸಿಗುತ್ತೆ ಅಂತ ಬಂದ್ರೆಲ್ಲ ಬೆಸ್ಟ್. ಇಲ್ಲಿ hard work, hard work, hard work ಅಷ್ಟೇ ಕೈ ಹಿಡಿಯೋದು.
ಈ ಹದ್ನಾಲ್ಕು ವರ್ಷದಲ್ಲಿ ಇಂಡಸ್ಟ್ರಿಯಿಂದ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಏನಾದ್ರು ಆಗಿದ್ಯಾ?
ಇಂಡಸ್ಟ್ರಿಯಿಂದ ಬ್ಯಾಡ್ ಅಂತ ಏನಾಗಿಲ್ಲ, ಆ, ಕೆಲವೊಂದು ಜನರಿಂದ ಆಗಿದೆ. ಸೊ ಅದು ಎಲ್ಲರಿಗೂ ಆಗಿರುತ್ತೆ. ಇಂಡಸ್ಟ್ರಿಯಿಂದ ಯಾವ್ದು ಬ್ಯಾಡ್ ಆಗಿಲ್ಲ ನನಗೆ. ನನಗೆ ಯಾವ್ದು ಎಕ್ಸ್ಪೀರಿಯನ್ಸ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಯಾವ್ದಿಲ್ಲ. ಕೆಲವೊಬ್ರು ಜನರು ಬೇಕಂತ ಕುಯ್ಕು ಆ ತರದ್ದು, ಆ ಕೆಲವೊಂದು ಕ್ಯಾರೆಕ್ಟರ್ಸ್ ಗಳು ನಮ್ಗೆ ಯಾವ್ದೋ ಒಂದು ಹಾಕಿರ್ತಾರೆ, ಆ ಕ್ಯಾರೆಕ್ಟರ್ನ ತೆಗ್ಸ್ಬಿಡೋದು, ಈ ತರದೆಲ್ಲ ಜನರಲ್ಲಿ ಎಲ್ಲರಿಗೂ ಆಗಿರುತ್ತೆ. ಸೊ ನಮಗೂ ಹಂಗೆ ಆಗಿದೆ. ಸೊ ಇಲ್ಲ ಸರ್ ಸೇಮ್ ಅನ್ಸುತ್ತೆ, ಬೇಡ ಅನ್ಸುತ್ತೆ ಅದು ಈಗಷ್ಟೇ ಫೋನ್ ಮಾಡಿ ಹೇಳಿರ್ತಾರೆ ನಿಮ್ ಕ್ಯಾರೆಕ್ಟರ್ ಇದೆ ಅಂತ, ನೆಕ್ಸ್ಟ್ ಸ್ಟೆಪ್ ಮಾಡಿದ್ರೆ ಅದು ಕ್ಯಾರೆಕ್ಟರ್ ಇರಲ್ಲ. ಸೊ ಅದು ಕಾಮನ್, ಅದು ನಡೀತಾ ಇರುತ್ತೆ. ಸೊ ಅದಕ್ಕೆಲ್ಲ ತಲೆ ನಾನು ಕೆಡಿಸ್ಕೊಳ್ಳಲ್ಲ. ಆ ನನ್ನ ಹಣೆ ಬಾರದಲ್ಲಿದ್ರೆ ಅದು ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ನಾನ್ ನಾನ್ ಮಾಡೋ ಕೆಲಸ ನಾನು ಮಾಡೇ ಮಾಡ್ತೀನಿ.
ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಅಂತ ಇಲ್ಲ, ಡಾನ್ಸ್ ಇದೆ, ಮ್ಯೂಸಿಕ್ ಇದೆ, ಹೀಗೆ ನ- ನಾನಾ ರೀತಿ ಇದೆ. ಬಟ್ ಹಾಸ್ಯ ಕಲಾವಿದನಾಗಿದ್ದೆ ಯಾಕೆ?
ಇಲ್ಲ, ನಾನು ಫಸ್ಟ್ ನನ್ನನ್ನ ಜ- ಜನ ಒಪ್ಕೊಂಡಿದ್ದೆ ಹಾಸ್ಯವಾಗಿ. ಯಾಕಂದ್ರೆ ನಾವು ರಂಗಭೂಮಿಯವರು, ನಾ ಪ್ರತಿಯೊಂದು ಕ್ಯಾರೆಕ್ಟರ್ ಮಾಡೋಕ್ಕೂ ರೆಡಿ ಇರ್ತೀವಿ. ಹಾಸ್ಯ ಆಗ್ಲಿ, ಗಾಂಭೀರ್ಯತೆ ಆಗ್ಲಿ, ರೌದ್ರ ಯಾವುದೇ ಆಗ್ಲಿ, ಅದನ್ನ ಮಾಡಕ್ ನಾವು ರೆಡಿ ಇರ್ತೀವಿ. ಸೊ ನನಗ್ ಫಸ್ಟ್ ಸಿನಿಮಾ ಸಿಕ್ಕಿದ್ ಪರಮಾತ್ಮ. ಪರಮಾತ್ಮದಲ್ಲಿ ಅದು ಸ್ವಲ್ಪ ಕಾಮಿಕ್ ತರ ಸ್ವಲ್ಪ ಇತ್ತು. ನಂದು ರಂಗಾಯಣ ರಘುವಣ್ಣಂದು ಕಾಂಬೋ ಇದ್ರಿಂದ ಅದು ಹಂಗೇ ಇದಕ್ ತಿಕ್ತು. ಬಟ್ ನಾನು ಅದನ್ನ ಬ್ರೇಕ್ ಮಾಡ್ಕೊಳಕ್ಕೆ ಸುಮಾರು ವಿಲನ್ಸ್ ರೋಲ್ಸ್ ಗಳು ಆ ತರದೆಲ್ಲ ಮಾಡಿದೀನಿ. ಬಟ್ ಹಂಗಾಗಿದೆ. ಬಟ್ ಅದನ್ನ ನಾನು ಈಗ ಸ್ವಲ್ಪ ಚೇಂಜ್ ಮಾಡ್ತೀನಿ, ಮಾಡ್ಬೇಕಂತ ಆಸೆ ಇದೆ.
ಅಂದ್ರೆ ಆ ನೀವು ಹಾಸ್ಯರಾಗಿ ಅಷ್ಟು, ಅಂದ್ರೆ ಹಾಸ್ಯ ಕಲಾವಿದರಾಗಿ ಅಷ್ಟು ಮನರಂಜಿಸೋದಕ್ಕೆ ಬ್ಯಾಕ್ ಗ್ರೌಂಡ್ ಏನಾದ್ರೂ ಇತ್ತಾ?
ಹ್ಮ್ ಹ್ಮ್ ಹಾ, ಬ್ಯಾಕ್ ಗ್ರೌಂಡ್ ಏನು ಅಂದ್ರೆ ನಮ್ಮ ಮನೇಲಿ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಮಾಮ ಅವರೆಲ್ಲ ಏನಂದ್ರೆ ಸ್ವಲ್ಪ ಆರಾಮಾಗಿ ಖುಷಿ ಖುಷಿಯಾಗಿ ಫನ್ನಿ ಫನ್ನಿ ಆಗಿರೋ ನಮ್ದು ಕುಟುಂಬ. ಸೊ ಅವರೆಲ್ಲ ಒಂದಿಷ್ಟು ಪಂಚಿಂಗ್ ಡೈಲಾಗ್ಸ್ ಗಳೆಲ್ಲ ಹೊಡೆಯೋರು, ಅದನ್ನ ಕೊಂಕಣಿಯಲ್ಲೇ ಇರೋರು ಅದನ್ನ. ಸೊ ಅದು ನಮ್ಗೆ ಬಹಳ ನಗು ಬರೋದು. ಆಮೇಲೆ ನಮ್ಗೆ ಒಂದಿಷ್ಟು ಫ್ರೆಂಡ್ಸ್ ಇದ್ರು, ಮಂಜು ಅಂತ ಒಬ್ಬ ನನ್ ಫ್ರೆಂಡ್ ಇದ್ದ, ಆ ಆಮೇಲೆ ನಾಗೇಶ ಅಂತ ಒಬ್ಬ ಫ್ರೆಂಡ್ ಇದ್ದಾನೆ, ಶಂಕರ್ ಅಂತ ಒಬ್ರು ಫ್ರೆಂಡ್ ಇದ್ದಾರೆ. ಇವರೆಲ್ಲ ನಾನು ಊರಿಗೆ ಹೋಗ್ತೀನಲ್ಲ, ಊರಿಗೆ ಹೋದಾಗ ಇವರೆಲ್ಲ ಒಂದಿಷ್ಟು ಪಂಚಿಂಗ್ ಡೈಲಾಗ್ಸ್ ಗಳು ಹೊಡಿತಾರೆ. ಜನರಲಿ ನಾವೆಲ್ಲ ಆರಾಮಾಗಿ ಕೂತಾಗ ಮಾತಾಡಕ್ ಕೂತಾಗ ಜನರಲಿ ಒಂದಿಷ್ಟು ಡೈಲಾಗ್ ಹೊಡಿತಾರೆ. ಸೊ ಅದು ಏನೋ ನಂಗೆ ಬಹಳ ಪಂಚಿಂಗ್ ಅನ್ಸುತ್ತೆ. ಸೊ ಅದು ನನಗೆ ಏನಾಗುತ್ತೆ, ತಲೆಯಲ್ಲಿ ಅದು ಕುತ್ಕೊಂಡ್ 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 ಬಂದು ನಾನು ಇಲ್ಲಿ ಸಿನಿಮಾದಲ್ಲಿ ಅದನ್ನ ಅಪ್ಲೈ ಮಾಡ್ತೀನಿ. ಸೊ ಈ ತರದ್ದು ಈ ತರದ್ದು ಹಿಂಗ್ ಹಿಂಗ್ ಮಾಡಿದ್ರೆ, ಆಮೇಲೆ ಬಾಡಿ ಲ್ಯಾಂಗ್ವೇಜ್, ಬಾಡಿ ಲ್ಯಾಂಗ್ವೇಜ್ ನಮ್ಗೆ ಆಲ್ಮೋಸ್ಟ್ ನೀನಾಸಮಲ್ಲಿ ಗೊತ್ತಿರುತ್ತೆ. ಬಟ್ ಆದ್ರೂ ಕೆಲವೊಂದಿಷ್ಟು ಕ್ಯಾರೆಕ್ಟರ್ಸ್ ಗಳು ನೋಡಿದಾಗ ಅದ್ರ ಬಾಡಿ ಲ್ಯಾಂಗ್ವೇಜ್ ಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಮ್ ಕ್ಲಾಸ್ ಇರೋದು ಅದು.
ಆ, ಈ ತರ ಬಾಡಿ ಲ್ಯಾಂಗ್ವೇಜ್ ಗಳನ್ನ ನೋಡಿ ಅಂತ ಒಂದು ಕ್ಲಾಸ್ ಇರೋದು, ಅದನ್ನ ಮಾಡ್ತೀನಿ. ಸೊ ಮನೆಗಳಲ್ಲಿ ಅದೇ ಇರೋದಲ್ವಾ. ಮತ್ ನಾನ್ ತುಂಬಾ ಜಾಲಿ, ಅಂದ್ರೆ ಎಲ್ಲದಕ್ಕೂ ಟೆನ್ಷನ್ ಮಾಡ್ಕೊಂಡು ತಲೆಗೆಡ್ಸ್ಕೊಂಡು. ಮೇಡಮ್ ಏನ್ ಗೊತ್ತಾ, ಲೈಫ್ ಅಲ್ಲಿ ಏನಾಗಬೇಕು ಅನ್ನೋದನ್ನ ನಾವು ಡಿಸೈನ್ ಮಾಡಬಾರ್ದು. ಅದು ಆಲ್ರೆಡಿ ಡಿಸೈನ್ ಆಗಿರುತ್ತೆ. ಆ ಡಿಸೈನ್ ತರ ನಾವು ಹೋಗ್ತಾ ಇರ್ಬೇಕಂದ್ರೆ ನಾವು ಪ್ಲಾನ್ ಮಾಡಿದ್ರೆ ಕೆಟ್ವಿ, ನೋವಾಗುತ್ತೆ. ಪ್ಲಾನ್ ಮಾಡಿದ್ರೆ ಅದಾಗಿಲ್ಲ ಅಂದ್ರೆ ನೋವಾಗುತ್ತೆ. ಅದಕ್ಕೆ ಅದು ಹಂಗ್ ಪ್ಲಾನೇ ಮಾಡೋದ್ ಬೇಡ, ಹೆಂಗಾಗುತ್ತೆ ಹಂಗ ಹೋಗ್ಲಿ, ನೀರಿನ ತರ ಹರಿಲಿ ಅಂತಾನೆ ಹೇಳ್ತಾರೆ ಅಷ್ಟೇ, ಸಿಂಪಲ್.
ಡೈರೆಕ್ಟರ್ ಆಗ್ತಾ ಇದ್ದೀರಾ, ಈ ಕನ್ಸು ಹೇಗ್ ಬಂತು?
ಇದು ಮುಂಚಿಂದನೂ ಒಂದ್ ತಲೆಲಿತ್ತು. ಆ ಮುಂಚಿಂದ ಅಂದ್ರೆ ತುಂಬಾ ಮುಂಚಿಂದ ಏನಲ್ಲ, ಆ ನಾನ್ ನೀನಾಸಮಿಗೆಲ್ಲ ಬಂದಾದ್ಮೇಲೆ ನಾಟಕಗಳಿಗೆಲ್ಲ ಮ್ಯೂಸಿಕ್ ಮಾಡೋದನ್ನ ಟ್ರೈ ಮಾಡಿದೆ. ಆ ನಾಟಕಗಳಿಗೆ ಮ್ಯೂಸಿಕ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ನಾಟಕಗಳಿಗೆ ಮ್ಯೂಸಿಕ್ ಮಾಡಕ್ ಯಾಕೆ ಟ್ರೈ ಮಾಡಿದೆ ಅಂದ್ರೆ, ನಾವೇ ಒಂದು ರಂಗಭೂಮಿ ಕಟ್ಕೊಂಡು ರಂಗಭೂಮಿ ತಂಡ ಕಟ್ಕೊಂಡಿದ್ವಿ, ಅದ್ರಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಗಳು ಸಿಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಯಾಕೆ ನಾವೇ ಟ್ರೈ ಮಾಡಬಾರ್ದು ಅಂತ ನಾನೇ ಟ್ರೈ ಮಾಡಕ್ ಸ್ಟಾರ್ಟ್ ಮಾಡಿದೆ. ಸೊ ಟ್ರೈ ಮಾಡಿದಾಗ ಓಕೆ ಅಲ್ವಾ, ಗುಡ್, ಮ್ಯೂಸಿಕ್ ಸ್ವಲ್ಪ ಕಲ್ತ್. ಅವಾಗ ಏನ್ ಮಾಡಿದೆ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಪ್ರೊಫೆಷನಲ್ ಆಗಿ ಕಲ್ತ್ಕೊಳ್ಳೋಣ, ಸಿನಿಮ್ಯಾಟಿಕ್ ಮ್ಯೂಸಿಕ್ ಅನ್ನು ಸ್ವಲ್ಪ ಕಲ್ತ್ಕೊಳ್ಳೋಣ ಅಂತ ಅಲ್ಲಿಂದ ಟ್ರೈ ಮಾಡಿದೆ. ಸೊ ಅಲ್ಲಿಂದ ಟ್ರೈ ಮಾಡಿ ಒಂದು ನಮ್ದು ತಂಡ, ಮತ್ಸ್ಯಗಂಧ ತಂಡ ಒಂದು ರೆಡಿ ಇತ್ತು. ನಾವೇ ನಾವೇ ಸೇರ್ಬಿಟ್ಟು ಒಂದು ಸಿನಿಮಾ ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. ಅದಕ್ಕೂ ಮ್ಯೂಸಿಕ್ ಡೈರೆಕ್ಟರ್ ಹುಡ್ಕೋಣ ಅಂದಾಗ ನಮ್ಮ ಹತ್ರ ಅಷ್ಟು ಬಜೆಟ್ ಇಂದ ವೇರಿಯೇಷನ್ ಇದ್ರಿಂದ ಒಂದ್ಸರಿ ಟ್ರೈ ಮಾಡಿ ನೋಡೋಣ ಅಂತ ಅನ್ಕೊಂಡ್ವಿ. ಇಡೀ ಟೀಮ್ ಒಂದ್ಸರಿ ಡಿಸ್ಕಷನ್ ಮಾಡಿದ್ವಿ. ಸೊ ಓಕೆ ಅಂತ ಅಂದ್ರು. ಅಲ್ಲಿ ಒಂದು ಅವ್ರಿಗೊಂದು ಮುಖ್ಯವಾಗಿ ಫಸ್ಟ್ ಅವ್ರಿಗೊಂದು ಒಂದು ನಂಬಿಕೆ ಬರ್ಬೇಕಲ್ಲ, ಅದಕ್ಕೊಂದು ಫಸ್ಟ್ ಒಂದು ಟ್ಯೂನ್ ಮಾಡ್ಬಿಟ್ಟು ಅವ್ರಿಗೆ ಕೇಳಿಸ್ದೆ. ಅವ್ರಂದ್ರು ಸೊ ಗುಡ್, ನಾವೇ ಮಾಡೋಣ, ತಲೆ ಬಿಸಿ ಮಾಡ್ಕೊಳ್ಬೇಡ ಅಂತ. ಹಂಗ್ ಸ್ಟಾರ್ಟ್ ಆಯ್ತು. ಸೊ ಒಂದು ಮ್ಯೂಸಿಕ್ ಮಾಡ್ಬಿಟ್ಟು
ಜನರಿಗೆ ಯಾವ ತರದ ಮ್ಯೂಸಿಕ್ ನ ತಲುಪಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಮ್ಯಾಮ್ ಮೇಜರ್ ಆಗಿ ಏನ್ ನೋಡಿ, ನಾನು ಯಾವ್ದಕ್ಕೂ ಹೋಲಿಸ್ತಾ ಇಲ್ಲ. ನಾನು ಆಕ್ಚುಲಿ ಬೇರೆ ಈಗ ತಮಿಳ್ ಅಥವಾ ತೆಲುಗು ಅಥವಾ ಮಲಯಾಳಂ ಇವೆಲ್ಲ ಇವರೆಲ್ಲ ದೇಸಿ ನೋಡಿ, ದೇಸಿಯನ್ನು ಯೂಸ್ ಮಾಡ್ತಾರೆ, ನಮ್ಮ ಸಂಪ್ರದಾಯದ ಮ್ಯೂಸಿಕ್ ಅನ್ನೇ ಯೂಸ್ ಮಾಡ್ತಾರೆ. ಮೇಜರ್ ಆಗಿ ನಾನು ನನ್ನ ಆಸೆ ಇರೋದು ಅದು ಸಾಂಪ್ರದಾಯಿಕ. ನಮ್ಮಲ್ಲಿ ಕೆಲವು ಈಗ ತುಂಬಾ ಜನಾಂಗಗಳಿದೆ, ಕಾಡು ಜನರು, ಕಾಡು ಗೊಲ್ಲರು, ಆ ತುಂಬಾ ಜನಾಂಗ ಜನಾಂಗಗಳಿದೆ, ಸಿದ್ದಿ ಜನಾಂಗ. ಆ ಜನಾಂಗದಲ್ಲಿ ಒಂದೊಂದು ಸೌಂಡ್ಸ್ ಗಳಿದೆ. ನಾವು ಅದನ್ನ ಎಳಕ್ ತರಲೇ ಇಲ್ಲ, ಆದ್ರೆ ಅದು ಬೇರೆ ಇಂಡಸ್ಟ್ರಿ ಅದು ನಡೀತಾ ಇದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ನನ್ಗೆ ಅದು ಆಸೆ ಇದೆ, ದೇಸಿ ಸೌಂಡ್ಸ್ ಗಳನ್ನ ಇಟ್ಕೊಂಡು ಕಮರ್ಷಿಯಲ್ ಆಗಿ ಸಿನಿಮಾಗೆ ಕೆಲವೊಂದಿಷ್ಟು ಕೇಳದೆ ಇರೋ ಸೌಂಡ್ಸ್ ಗಳಿದೆ. ಆಕ್ಚುಲಿ ಬೇರೆ ಇಂಡಸ್ಟ್ರಿ ಅವ್ರಕ್ಕಿಂತ ಅಥವಾ ಬೇರೆ ಯಾವ್ದೋ ರಾಜ್ಯದಕ್ಕಿಂತ ನಮ್ಮ ರಾಜ್ಯದಲ್ಲಿ ವೆರೈಟೀಸ್ ಆಫ್ ಸೌಂಡ್ಸ್ ಇದೆ. ನಾವು ಅದನ್ನ ಬಳಸಲೇ ಇಲ್ಲ. ನಾವೆಲ್ಲ ಏನಾಗುತ್ತಿದೆ ನಮ್ಗೆ, ನನಗನ್ಸಿದ ಪ್ರಕಾರ ನಾವೆಲ್ಲ ಬೇರೆ ಸೌಂಡ್ಸ್ ಗಳನ್ನ ಯೂಸ್ ಮಾಡ್ತೀವಿ ಮೇಜರ್ ಆಗಿ. ಅಂದ್ರೆ ತುಂಬಾ ಜನ ಯೂಸ್ ಮಾಡಿದ್ದಾರೆ. ಮುಂಚೆ ಲಚೋಮನ ದುಡಿ ಅಂತ ಒಂದು ಇದು ಬಂತು ಆ ಸಿನಿಮಾ, ಅದರಲ್ಲಿ ಆ, ದುಡಿ ಅಂತ ಒಂದು ಸೌಂಡ್ ಇದೆ, ಟುಕ್ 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 ಅಂತ ಅನ್ನತ್ತದು.
ಸಿನಿಮಾ.
ಸೊ ಅದನ್ನ ಯೂಸ್ ಮಾಡಿದ್ದಾರೆ. ಅದು ಹಂಗಂಗೆ ಮರೆಮಾಚಿ ಹೋಯ್ತು ಬಿಟ್ರೆ ಅದನ್ನ ಮೇನ್ ಸ್ಟ್ರೀಮಿಂಗ್ ತರಬೇಕು. ಅಂದ್ರೆ ತುಂಬಾ ಜನ ತರಕ್ ಟ್ರೈ ಮಾಡಿದಾರೆ, ನಾವೇನ್ ತರ್ತೀವಿ ಅಂತ ನಾ ಹೇಳ್ತಾ ಇಲ್ಲ. ಮುಂಚಿಂದನೂ ದೊಡ್ಡ ನಮ್ಗಿಂತ ದೊಡ್ಡವರೆಲ್ಲ ಒಂದ್ ಹಾದಿ ಹಾಕ್ಕೊಟ್ಟಿದ್ದಾರೆ ನಮ್ಗೆ. ಈಗ ಹಂಸಲೇಖ ಸರ್ ಅವರೆಲ್ಲ ಬಹಳ ಚಂದವಾಗಿ ಯೂಸ್ ಮಾಡೋರು, ಈಗೀಗ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಸೊ ನನ್ನ ಆಸೆ ಏನಂದ್ರೆ ಈಗ ಈಗ ನನ್ ಕಡೆಯಿಂದ ನನ್ ಕಡೆಯಿಂದ ಒಂದ್ ಪರ್ಸೆಂಟ್ ಆದ್ರೂ ಆಗ್ಬೋದು, ನನ್ನ ಕಡೆಯಿಂದ ನಾನು ದೇಸಿ ಮ್ಯೂಸಿಕ್ ಅನ್ನು ಯೂಸ್ ಮಾಡೋಣ ಅಂತಿದ್ದೀನಿ. ಅದನ್ನ ಈಗಿನ ಟ್ರೆಂಡಿಗೆ, ಅದು ನಮ್ಮ ಸಿನಿಮಾದಲ್ಲಿ ನೀವು ಕೇಳಬಹುದು, ಇದೇ ನಮ್ಮ ಸಿನಿಮಾದಲ್ಲಿ ಆತರ ಬ್ಯಾಕ್ ಗ್ರೌಂಡ್ಸ್ ಗಳನ್ನೆಲ್ಲ ಹಂಗೆ ಯೂಸ್ ಮಾಡಿದ್ವಿ ನಾವು. ಆಮೇಲೆ ಕೆಲವೊಂದು ಸಾಂಗ್ ಕುವಾ ಕುವಾ ಅಂತ ಒಂದು ಸಾಂಗ್ ಮಾಡಿದ್ವಿ, ಅದರಲ್ಲಿ ಪಕ್ಕಾ ದೇಸಿ ಸಾಂಗ್ ಬಟ್ ಕಮರ್ಷಿಯಲ್ ಆಗಿ ಮಾಡಿದ್ವಿ. ಸೊ ಅದನ್ನೆಲ್ಲ ಅದನ್ನ ಉಣಬಡಿಸ್ಬೇಕು ಅಂತ ನನ್ಗೆ ಆಸೆ ಇದೆ.
ಸರ್, ಈಗ ದೇಸಿ ಮ್ಯೂಸಿಕ್ ನ ಜನರಿಗೆ ತಲುಪಿಸ್ಬೇಕು ಅಂತ ಹೊರಟಿದ್ದೀರಾ.
ಹೌದು
ಸೊ ನೀವ್ ಅದಕ್ಕೆ ಹೇಗ್ ಪ್ರಿಪ್ರೇಷನ್ ಮಾಡ್ಕೊಂತೀರಾ, ಹೇಗ್ ಅದನ್ನ ರೆಡಿ ಮಾಡ್ತೀರಾ?
ಮ್ಯಾಮ್. ಈಗ ನಾವೇನ್ ಮಾಡ್ತೀನಿ, ಆ, ನಾವೊಂದು ಟ್ಯೂನ್ ಬರುತ್ತೆ ಅನ್ಕೊಳ್ಳಿ, ಆ ಟ್ಯೂನ್ ಅನ್ನ ಆ, ಆ ಸಿನಿಮಾಗ್ ತಕ್ಕಂತೆ, ಈ ಸಿನಿಮಾದಲ್ಲಿ ಇದನ್ನ ದೇಸಿ ನಾನು ಯೂಸ್ ಮಾಡ್ಕೋಬೇಕು ಅಂದ್ರೆ ಕೆಲವೊಂದು ಯಕ್ಷಗಾನ ಕಲಾವಿದ್ರು, ಆಮೇಲೆ ಯಕ್ಷಗಾನದ ನುಡಿಸೋರು ಇದ್ದಾರೆ. ಸೊ ಅಲ್ಲಿ ಅವ್ರ ಹತ್ರ ಹೋಗ್ಬಿಟ್ಟು ಅದ್ ಅವ್ರದ್ದು ಚಂಡೆಗಳಿದಾವೆ, ವೆರೈಟಿ ವೆರೈಟೀಸ್ ಆಫ್ ಚಂಡೆಗಳಿದೆ. ಆ ಚಂಡೆಗಳ ಸೌಂಡ್ ಅನ್ನು ರೆಕಾರ್ಡ್ ಮಾಡ್ಕೋತೀವಿ. ಯಾಕಂದ್ರೆ ನಾವು ಯಾವಾಗ ದೇಸಿ ಸೌಂಡ್ ಅನ್ನು ಯೂಸ್ ಮಾಡ್ತೀವೋ ಅವಾಗ ನಮ್ಮಲ್ಲಿ ಇರುವಂತಹ ಕೆಲವೊಂದಿಷ್ಟು ದೇಸಿ ಕಲಾವಿದರು ಹೊರಗಡೆ ಬೀಳ್ತಾರೆ. ಒಂದ್ ಇಬ್ಬರೇ ಹೊರಗೆ ಬೀಳಿ ಬಿಡಿ ನಮ್ ಕಡೆಯಿಂದ, ನಮ್ಗೆ ಅದೇ ಖುಷಿ. ಆಮೇಲೆ ಇನ್ನೊಂದು ಹೋಗ್ತೀನಿ ನಾನು, ಈಗ ನಮ್ ಸಿದ್ದಿ ಜನಾಂಗ ತಗೊಂಡಿದ್ದೀನಿ, ಡಮಾಮಿ ಡಮಾಮಿ ಬೀಟ್ ಯೂಸ್ ಮಾಡ್ತೀನಿ ನಾನು. ಸೊ ಅದು ಯೂಸ್ ಆಗುತ್ತೆ. ಸೊ ನಮ್ ದೇಸಿ ಕಲೆ ಅದು. ಸೊ ಅದು ಯಾರಿಗೂ ಗೊತ್ತಿಲ್ಲ, ಅದನ್ನು ಓಪನ್ ಮಾಡ್ಬೇಕು ನಾವು. ಸೊ ಹಾಗಾಗ್ಬಿಟ್ಟು ನಾನು ಅದನ್ನ ನೀಟಾಗಿ ಸಿನಿಮಾಗೆ ಈಗ ಕಮರ್ಷಿಯಲ್ ಆಗಿ ಹೆಂಗ್ ಯೂಸ್ ಮಾಡ್ಕೋಬಹುದು ಅದನ್ನ, ಅದು ಹಂಗೆ ಯೂಸ್ ಮಾಡ್ಕೊಳ್ತೀನಿ. ಬಟ್ ರಿಸರ್ಚ್ ಅಲ್ಲಿ ಇದ್ದೇ ಇರ್ತೀನಿ ಯಾವಾಗ್ಲೂ. ವೆರೈಟೀಸ್ ಆಫ್ ಸೌಂಡ್ಸ್ಗಳು, ವೆರೈಟೀಸ್ ಆಫ್ ಇನ್ಸ್ಟ್ರೂಮೆಂಟ್ಸ್ಗಳು ಮೇಜರ್. ಆಕ್ಚುಲಿ ಏನ್ ಗೊತ್ತಾ ಮ್ಯಾಮ್, ನಮ್ಮ ಪ್ರಕೃತಿಯಲ್ಲೇ ಆ ಸೌಂಡ್ ಇದೆ. ಈಗ ಒಂದು ಮರ ಮತ್ತೆ ಇನ್ನೊಂದು ಮರ ನೀವು ನೋಡಿ, ನಿಮ್ಗೆ ಹೆದರ್ಸುತ್ತೆ. ಒಂದು ಮರ ಇನ್ನೊಂದು ಮರಕ್ಕೆ ಹಿಂಗೆ ತಿಕ್ಕಿದ್ರೆ ಒಂದು ಸೌಂಡ್ ಬರುತ್ತೆ, ಅದಾಗೆ ಕಾಡ್ಗಿಚ್ಚಾಗೋದು. ತಿಕ್ಕಿ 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 ಟ್ರೂ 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 ಒಂದು ಒಂದು ಟ್ಯೂನ್ ಇದೆ ಅದರಲ್ಲಿ, ಬ್ಯೂಟಿಫುಲ್ ಟ್ಯೂನ್ ಇದೆ. ನಾವು ಅದನ್ನ ಅಬ್ಸರ್ವ್ ಮಾಡಲ್ಲ. ಬಟ್ ಮುಂಚಿನವರೆಲ್ಲ ಅದನ್ನ ಮಾಡೋರು. ಮುಂಚಿನವರೆಲ್ಲ ಹೇಳ್ತೀವಿ, ಮುಂಚೆಲ್ಲ ಇರ್ಲಿಲ್ವಲ್ಲ ಸಿಸ್ಟಮ್ಸ್ ಎಲ್ಲ ಎಲ್ಲಿತ್ತು? ಮುಂಚಿನವರು ಆತರ ಸೌಂಡ್ ಕೇಳಿ ನಾಟಕಗಳನ್ನು ಮಾಡಿ ಅದನ್ನೇ ಮಾಡೋರು. ಸೊ ನಾನು ಬೇಸಿಕಲಿ ಕಾಡ ಹುಡುಗ ಆಗಿದ್ರಿಂದ ನನಗೆ ಅಲ್ಲಿ ಕೂಗೋ ಪ್ರಾಣಿಗಳು, ಅಲ್ಲಿ ಕೂಗೋ ಹಕ್ಕಿ, ಆಮೇಲೆ ಕೂವ ಕೂವ ಅಂತ ನಮ್ದು ಒಂದು ಸಾಂಗ್ ಇದೆ. ಕೂವ ಕೂವ ಅಂತ ಸಾಂಗ್ ನಂಗೆ ಬರಕ್ ಕಾರಣನೇ ನಮ್ಮನೆ ಪಕ್ಕದಲ್ಲಿ ಒಂದು ಹಕ್ಕಿ ಕೂಗ್ತಿತ್ತು, ಕ್ವಾಕ್ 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 ಅಂತ. ಸೊ ಹಂಗಾಗ್ಬಿಟ್ಟು ಕೂವ ಕೂವ ಅನ್ನೋದ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಸೌಂಡಿಂಗ್ಸ್ ಕೇಳಕ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನ ಮಾಡಿರೋದು. ಸೊ ನಮ್ಮಲ್ಲೇ ಇದೆ ಮ್ಯಾಮ್, ನಾವೆಲ್ಲೂ ಹುಡುಕ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ನಮ್ಮಲ್ಲೇ ಇದೆ, ವೆರೈಟೀಸ್ ನಮ್ಮಲ್ಲೇ ಇದೆ.
ಈಗ ನಿಮ್ ಮನೆ ಸುತ್ತಮುತ್ತ ಬರ್ತಿತ್ತಲ್ಲ ಸೌಂಡ್ಸು, ನೇಚರ್ ಸೌಂಡ್ಸು, ಇಲ್ಲಿ ಬೆಂಗಳೂರಿನಲ್ಲಿ ಅದ್ ಸಿಗಕ್ ಸಾಧ್ಯ ಇಲ್ಲ.
ಹ್ಮ್ ಸಾಧ್ಯ ಇಲ್ಲ.
ಯಾವತ್ತೋ ಮೂಡ್ ಆಫ್ ಆಗಿ ಏನೋ
ಬಟ್ ಸಿಗ್ಲಿ, ಆ ಸೌಂಡ್ ಸಿಗ್ಲಿ ಅಂತ ನಾನು ಯೂನಿವರ್ಸಿಟಿ ಅನ್ನೋ ಕಾಡಲ್ಲಿ ಇದೀನಿ ಸ್ವಲ್ಪ.
ಯಾಕಂದ್ರೆ ಬೆಳಿಗ್ಗೆ ಎದ್ರೆ ನಮ್ಗೆ ಹಕ್ಕಿಗಳು ಕಾಗೆ ಕಾ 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 ಎಲ್ಲ ಅನ್ಬೇಕು. ಚಿಲಿಪಿಲಿ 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 ಅಂದ್ರೇನೆ ಮಜಾ. ಇಲ್ಲ ಅಂದ್ರೆ ಬೆಳಗ್ಗೆ ಅನ್ಸಲ್ಲ ನಮ್ಗದು. ಬಟ್ ಬೆಂಗಳೂರಲ್ಲಿ ಅದು ಸಿಗಲ್ಲ, ಆ ತರದ ಫೀಲ್ ಎಲ್ಲೂ ಇಲ್ಲ. ಇಲ್ಲ ಬೆಂಗಳೂರನ್ನ ಬಿಟ್ಟು ಒಂದ್ ನಲ್ವತ್ತು ಕಿಲೋಮೀಟರ್ ಆ ಕಡೆ ಕಗ್ಗಲಿಪುರ ಆ ಕಡೆ ಸ್ವಲ್ಪ ಆ ಕಡೆ ಹೋದ್ರೆ ಸಿಗ್ಬೋದು, ಬೆಂಗಳೂರಲ್ಲಂತೂ ಇಲ್ಲ.
ಅಂದ್ರೆ ಆ ಮ್ಯೂಸಿಕ್ ಬೇಕಂದಾಗ ಊರಿಗೆ ಹೋಗಿ ಬಂದಿರೋ ಅಂತದ್ ಏನಾದ್ರು ಇದೆಯಾ?
ಖಂಡಿತವಾಗ್ಲೂ ಹೋಗ್ತೀನಿ. ನನಗೇನಾದ್ರೂ ಒಂದು ಟ್ಯೂನ್ ಬೇಕು ಅಂದ್ರೆ ನಾ ಊರಿಗೆ ಹೋಗಿ ಹೋಗ್ತೀನಿ. ನಾನು ಊರಿಗೆ ಹೋಗಿ ಊರಲ್ಲಿ ಒಂದಿಷ್ಟು ಟ್ರಾವೆಲ್ ಮಾಡ್ತೀನಿ. ಟ್ರಾವೆಲ್ ಮಾಡಿದ್ರೆ ನಂಗೆ ಒಂದಿಷ್ಟು ಸೌಂಡ್ಸ್ಗಳು ಸಿಗ್ತವೆ, ಮ್ಯೂಸಿಕ್ ಸಿಗ್ತವೆ. ಆಮೇಲೆ ಈ ಯಾವ್ದದು ನಾವು ಬೇರೆ ಬೇರೆ ಊರಿಗೆ ಹೋದಾಗ ಈ ಊರಿನ ಊರನ್ನ ಹೇಳ್ತಾರೆ ಗೊತ್ತಾ, ಬಸ್ಸಲ್ಲಿ ಬಸ್ ಬಸ್ ಸ್ಟ್ಯಾಂಡ್ ಅಲ್ಲಿ ಊರನ್ನ ಹೇಳ್ತಾರೆ.
ಹ್ಮ್ ಹೆಸರುಗಳು.
ಸಾಗರ ಇದ ಅಂತ ಅಂತಾರೆ ಅನ್ನೋದಿದೆ ಗೊತ್ತಾ, ಅದು ಸೌಂಡ್, ಅದು ನಮ್ ದೇಸಿ ಸೌಂಡ್ ಅದು. ಸೊ ಅದನ್ನೆಲ್ಲ ನಾನು ಅಬ್ಸರ್ವ್ ಮಾಡ್ತೀನಿ, ಚಿಕ್ಕ ಚಿಕ್ಕದ ಅಬ್ಸರ್ವ್ ಮಾಡ್ತೀನಿ ನನಗ್ ಬೇಕು. ಯಾಕಂದ್ರೆ ನಂದು ಫಸ್ಟ್ ಮ್ಯೂಸಿಕ್ ಆಗಿದ್ರಿಂದ ನಾನು ತುಂಬಾ ಚಿಕ್ಕ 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 ಚಿಕ್ಕದನ್ನ ಅಬ್ಸರ್ವ್ ಮಾಡ್ತೀನಿ.
ನಿಮ್ಮ ಮೋಸ್ಟ್ ಫೇವ್ರೆಟ್ ಸಾಂಗು ಕಿಣಿ ಕಿಣಿ ಅಮ್ಮ ಹಾಡೋದು. ಆ ಸಾಂಗ್ ಹಾಡಿ ಅದ್ರ ಅರ್ಥ ಒಂದ್ ಸ್ವಲ್ಪ ಹೇಳ್ಬೋದಾ?
ಓ ಖಂಡಿತ, ನಮ್ ಸಿನಿಮಾದಲ್ಲಿ ಇದೆ ಅದು. ಈಗ ಕಿಣಿ ಕಿಣಿ ನಾಯ್ ಕಿಣಿ ಜಾಡಾಚೆ ಜಾಂಬಳ ಎಚ್ಚುನು ಕಾವ ಜಾಂಬಳ ಬಗುನು ಕಾವ ತಾನ ನಾ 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 ತಾನ ನಾ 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 ಕಿಣಿ ಕಿಣಿ ನಾಯ್ ಕಿಣಿ ಜಾಡಾಚೆ ಜಾಂಬಳ ಹೆಚ್ಚುನು ಕಾವ ಅಂತ ನಮ್ ಸಿನಿಮಾದಲ್ಲಿ ಅದು ಸಾಂಗ್ ಬರುತ್ತೆ. ಸೊ ಕಿಣಿ ಕಿಣಿ ಅಂದ್ರೆ ಕಿಣಿ ಕಿಣಿ ಅನ್ನೋದು ಒಂದು ಸೌಂಡ್, ಕಿಣಿ ಕಿಣಿ ಅಂತ ಒಂದು ಸೌಂಡ್. ಜಾಡಾಚಿ ಅಂದ್ರೆ ಮರದ್ದು ಅಂತ, ಅದರ ಜಾಂಬಳ ಅಂದ್ರೆ ನೇರಳೆ ಹಣ್ಣು ಅಂತ. ಜಾಂಬಳ ಮೀನ್ಸ್ ನೇರಳೆ ಹಣ್ಣು. ಅದನ್ನ ನೋಡಿ ತಿನ್ನಿ, ಹೆಕ್ಕು ತಿನ್ನಿ, ಪ್ರೀತಿಸಿ ತಿನ್ನಿ, ನೋಡ್ತಾ ನೋಡ್ತಾ ತಿನ್ನಿ, ಹುಷಾರಾಗಿ ತಿನ್ನಿ ಅಂತ ಇಷ್ಟೇ ಅರ್ಥ ಅದ್ರದ್ದು.
ಯಾಕ ನೇರ್ಲೆನನ್ನ ಅಷ್ಟು ಹೊತ್ತಿ ಹೇಳಿರೋದು?
ಅದನ್ನ ಯಾಕೆ ಗೊತ್ತ ಹೇಳಿದೀವಿ ಅಂತ ಸಿನಿಮಾದಲ್ಲಿದೆ ಅದು. ಸಿನಿಮಾ ಸಾಂಗ್ ಅದು ಅದ್ರಲ್ಲಿ ಇದೆ, ಅದು ಅದನ್ನ ಅದಕ್ಕೆ ಹೋಲಿಸಿದೀವಿ ಅದು. ಸೊ ನಿಮ್ ಸಿನಿಮಾ ನೋಡಿದಾಗ ಅಥವಾ ನಮ್ದು ಸಾಂಗ್ ಇದು ಬಂದಾಗ ನಿಮ್ಗೆ ಡೆಫಿನೆಟ್ಲಿ ಗೊತ್ತಾಗತ್ತೆ ಯಾಕೆ ಅಂತ. ಇದು ವಿಷಯ.
ಅಂದ್ರೆ ಇವಾಗ ಈ ಸಾಂಗ್ ಕೇಳಿದಕ್ಕೆ ಇದು ಮತ್ಸ್ಯಗಂಧ ಸಿನಿಮಾದಲ್ಲಿ ಇರೋದಲ್ಲ, ಸೊ ಕನ್ನಡ ಸಿನಿಮಾ ಬಟ್ ಆ ಆ ಭಾಷೆಯ ಆ ಸಾಂಗ್ ಅನ್ನ ಇಲ್ಲಿ ಅದೇ ತರ ಇಟ್ಟಿದ್ದೀರಾ.
ಹೌದು. ಹ್ಮ್
ಅಂದ್ರೆ ಈಗ ನೆಕ್ಸ್ಟ್ ನೀವು ದೇಸಿ ಸಾಂಗ್ ತರ್ತೀವಿ ಅಂತ ಅಂದಾಗ ಅದೇ ಭಾಷೆ ಇರುತ್ತಾ ಅಥವಾ ಕನ್ನಡಕ್ಕೆ ಬರುತ್ತಾ?
ಇಲ್ಲ ಮ್ಯಾಮ್, ಏನಾಗುತ್ತೆ ಈಗ ಮತ್ಸ್ಯಗಂಧ ಅನ್ನೋದು ಅದು ಉತ್ತರ ಕನ್ನಡದ ಪ್ರದೇಶದ್ದು, ಅಂದ್ರೆ ಹೊನ್ನಾವರ. ಹೊನ್ನಾವರದಲ್ಲಿ ಇದು ಮೀನುಗಾರರು ಸಿನಿಮಾ ತರ, ಅಂದ್ರೆ ಮೀನುಗಾರರ ಕತೆ.
ಫಿಶರ್ಮ್ಯಾನ್ಸ್. ಅಲ್ಲಿ ಫಿಶರ್ಮ್ಯಾನ್ಸ್ ಕೊಂಕಣಿ ಮಾತಾಡ್ತಾರೆ.
ಹ್ಮ್
ಇದು ಕೊಂಕಣಿ ಸಾಂಗ್, ಕೊಂಕಣಿ ಮಾತಾಡ್ತಾರೆ. ಸೊ ನಾವು ಪ್ರಾದೇಶಿಕವನ್ನು ತೋರಿಸ್ಲೇಬೇಕಾಗುತ್ತೆ. ಈಗ ನಾವು ಅದಕ್ಕೆ ಕನ್ನಡ ಅಳವಡಿಕೆ ಮಾಡಿದ್ರೆ ಹೋಯ್ತು. ಅವರು ಫಿಶಿಂಗ್ ಮಾಡ್ಬೇಕಾದ್ರೆಲ್ಲ ಕೊಂಕಣಿಯಲ್ಲೇ ಮಾತಾಡ್ಕೋತಾರೆ. ಹೊರಗಡೆ ಬಿದ್ದಾಗ ಕನ್ನಡ ಮಾತಾಡ್ತಾರೆ. ವ್ಯಾವಹಾರಿಕವಾಗಿ ವ್ಯಾವಹಾರಿಕವಾಗಿ ಕನ್ನಡ ಮಾತಾಡ್ಕೋತಾರೆ. ಯಾಕಂದ್ರೆ ಉತ್ತರ ಕನ್ನಡ ಗೋವಾ ಹತ್ರ, ಅಲ್ಲಿ ಕಾರವಾರ ಹತ್ರ, ಸೊ ಕೊಂಕಣಿ ಯೂಸ್ ಆಗುತ್ತೆ. ಆದ್ರೆ ನಾನು ಈಗ ನೆಕ್ಸ್ಟ್ ನಾವು ಮಾಡ್ಬೇಕಾದ್ರೆ ಇದನ್ನ ಟ್ರಾನ್ಸ್ಲೇಟ್ ಮಾಡ್ಕೋತೀವಿ ನೆಕ್ಸ್ಟ್. ಯಾಕಂದ್ರೆ ನಮ್ ಕನ್ನಡಕ್ಕೆ ಅದನ್ನ ಮಾಡ್ಕೋಬಹುದು, ಏನ್ ಸಮಸ್ಯೆ ಇಲ್ಲ. ಆ ನೆಕ್ಸ್ಟ್ ಮಾಡ್ಬೇಕಾದ್ರೆ ಆ ತರದ್ದೇ ಎಲ್ಲ ಪ್ಲಾನಿಂಗ್ಸ್ ಇರುತ್ತೆ. ಬಟ್ ಆ ತರದ್ದು ತುಂಬಾ ಇದೆ ಕನ್ನಡದಲ್ಲಿ ಇದೆ. ಕನ್ನಡದಲ್ಲಿ ದೇಸಿ ಸಾಂಗು ಕನ್ನಡದಲ್ಲಿ ಇದೆ, ತುಂಬಾ ಇದೆ. ಆಮೇಲೆ ಇನ್ನೊಂದು ರುಂಬುಡಕ್ಕ ರುಂಬುಡ ಪಿಕ್ಕಿಲ್ಲೆ ತೆಕ್ಕ ಕಬ್ಬಕ್ಕ ಬಸ್ಸಿಲ್ಲೆ ರುಂಬುಡಕ್ಕ ರುಂಬುಡ ಪಿಕ್ ಅಂದ್ರೆ ಸೌಂಡಿಂಗ್ಸ್ ಅಂತ ಜಾಸ್ತಿ ಕ್ಯಾಚ್ ಮಾಡ್ಕೊಳ್ಳೋದು. ಈಗ ರುಂಬುಡಕ್ಕ ರುಂಬುಡ ಅನ್ನೋದಿದೆ ಗೊತ್ತಾ, ಅದು ಮಜಾ. ಸೊ ಆ ತರ ಸೌಂಡಿಂಗ್ಸ್ ನಾನು ಬಹಳ, ಯಾಕಂದ್ರೆ ಮೇಜರ್ ನಿಮ್ಗೆ ಸೌಂಡ್ ಅಲ್ವಾ ಮ್ಯಾಮ್, ಯಾರಿಗೂ ಎದುರಿಸ್ಬೇಕಂದ್ರೆ ಒಂದು ಸೌಂಡ್ ಸೌಂಡೇ ಎದುರಿಸುತ್ತೆ ನಮ್ಗೆ, ಡಾ ಅಂತ ಅನ್ನೋ ಒಂದು ಸೌಂಡ್. ಮೇಜರ್ ಸೌಂಡಿಂಗ್ ಚೆನ್ನಾಗಿರ್ಬೇಕು ಅಂತ.
ಮ್ಯೂಸಿಕ್ ಡೈರೆಕ್ಟರ್ ಆದ್ರೆ ಹೆವಿ ಬ್ಯುಸಿ ಆಗ್ಬಿಟ್ಟಿರ್ತೀರಾ.
ಯಾವುದು
ಸೊ ನಟನೆ, ಮ್ಯೂಸಿಕ್, ಇದ್ರ ಮಧ್ಯೆ ಒಂದ್ ಸ್ವಲ್ಪ ಫ್ರೀ ಸಿಕ್ಕಿದ್ರೆ ಏನ್ ಮಾಡ್ತೀರಾ?
ಮ್ಯೂಸಿಕ್ ಮಾಡ್ತೀನಿ,
ಮ್ಯೂಸಿಕ್.
ಬೇರೆ ಬೇರೆ ಏನು ಕೆಲಸ ಇಲ್ಲ. ಸ್ವಲ್ಪ ಫ್ರೀ ಸಿಕ್ಕರೆ ಮ್ಯೂಸಿಕ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ, ಆ ಕೆಲವೊಂದು ಸ್ಕ್ರಿಪ್ಟ್ ಬರಿತೀನಿ. ಕೆಲವೊಂದು ನನ್ನ ಸಿನಿಮಾದ ಯಾವ್ದಾದ್ರು ಒಂದು ಸ್ಕ್ರಿಪ್ಟ್ ಇದ್ರೆ ಅದನ್ನ ಬರ್ಕೋತೀನಿ, ಬಿಟ್ರೆ ಮ್ಯೂಸಿಕ್ ಮಾಡ್ತೀನಿ. ಇದೇನು ಕೆಲಸ ಇಲ್ಲ.
ನಾಟಕಗಳನ್ನೆಲ್ಲ ಯಾವಾಗ ಮಾಡ್ತೀರಾ?
ನಾಟಕಗಳನ್ನು ಗ್ಯಾಪ್ ಅಲ್ಲಿ ಮಾಡ್ತೀನಿ. ಆ, ನನ್ನ ನಾಟಕಗಳಿಗೆ ಏನಂದ್ರೆ ನಮ್ಮ ನಿರ್ಮಲಾ ನಾಥನ್ ಅಂತ ಒಬ್ರು ಇದ್ದಾರೆ, ನನ್ನ ಗೆಳೆಯರು. ಅವ್ರು ಬೇಸಿಕ್ಲಿ ಅವ್ರು ಮಾಡ್ ಮಾಡಿಸ್ಕೊಡ್ತಾರೆ. ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್ ಅಲ್ಲಿ ನಾನು ಹೋಗ್ತೀನಿ, ನೀಟಾಗಿ ಅದನ್ನ ಪಾಲಿಶ್ ಎಲ್ಲ ಮಾಡಿ ನೀಟಾಗಿ ಮ್ಯೂಸಿಕ್ ಗಿಸಿಕ್ ಎಲ್ಲ ಮಾಡಕ್ ನಾನು ಹೋಗ್ತೀನಿ. ನನ್ಗೆ ಅಲ್ಲಿ ಹೋಗಿ ಬೇಸಿಕ್ ಮಾಡ್ಸಕ್ ನಂಗೆ ಟೈಮ್ ಇರಲ್ಲ. ಸೊ ನಾನು ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗ್ಬಿಟ್ಟು ನೀಟಾಗಿ ಅದನ್ನ ಒಂದು ಐದ್ ದಿನ ನೀಟಾಗಿ ಚಂದ ಪಾಲಿಶ್ ಮಾಡ್ಬಿಟ್ಟು ಶೋ. ಬಟ್ ಅದನ್ನ ಅದನ್ನ ಯಾಕೆ ನಾಟಕಗಳನ್ನ ನಾನು ಆಕ್ಟ್ ಮಾಡ್ತಾ ಇರ್ತೀನಿ ಅಂದ್ರೆ ನಾನು ರಿಫ್ರೆಶ್ ಆಗಕ್ಕೆ.
ಹ್ಮ್
ಇದನ್ನ ಮಾಡಿ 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 ಈ ವೈಡ್ ಮರ್ತೋಗ್ಬಿಟ್ಟಿದೆ ನಮಗೆ. ನಮ್ಗೆ ವೈಡ್ ಇದು ಬಹಳ ಇಷ್ಟ. ಸೊ ಅಂದ್ಬಿಟ್ಟು ಅವಾಗ ಅವಾಗ ಆಕ್ಟ್ ಮಾಡ್ತಾ ಇರ್ತೀನಿ.
ಬೆಂಗಳೂರು ಲೈಫ್ಗೆ ತುಂಬಾ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ, ಸಿನಿಮಾ ಮ್ಯೂಸಿಕ್ ಅಂತ. ಊರಿಗೆ ಹೋದ್ರೆ ಹೆಂಗಿರುತ್ತೆ ನಿಮ್ ಲೈಫ್ ಸ್ಟೈಲ್?
ತುಂಬಾ ಜನರಲ್ ಆಗಿರುತ್ತೆ. ಬೆಂಗಳೂರಿಗೆ ಹೋದ್ರೆ ಈ ಭಾಷೆ ಮಾತಾಡಲ್ಲ, ನಮ್ಮ ಭಾಷೆನೇ ಮಾತಾಡ್ತೀನಿ. ಮರ್ತು ಬಿಡ್ತೀನಿ, ಹೋಗ್ತಾನೆ ಗಡಿಯಲ್ಲೇ ಬಿಟ್ಬಿಡ್ತೀನಿ. ನಮ್ದೇನು ಭಾಷೆ ಇದೆ ಅಲ್ಲಿಗೆ ಬಂದ್ಬಿಡ್ತೀನಿ. ಇಲ್ಲಾಂದ್ರೆ ಊರಲ್ಲಿ ಹೇಳ್ಬಿಡ್ತಾರೆ, ಏನೋ ಬೆಂಗಳೂರಿಗೆ ಹೋಗ್ಬಿಟ್ಟು ನೋಡ್ದ ಅಲ್ಲಿ ಭಾಷೆನ ತಗೊಂಡ್ಬಂದು ಇಲ್ಲಿ ಇರ್ತಿದ್ರೆ ಅಂತ. ಅವ್ರಿಗೇನೋ ನಮ್ಮವನಂತ ಅನ್ಸಲ್ಲ ಅವಾಗ. ಸೊ ಈ ಭಾಷೆನ ಬಿಟ್ಬಿಡ್ತೀನಿ. ಊರಿಗೆ ಹೋದ್ರೆ ಊರಿನ ಭಾಷೆಗೆ ಪಕ್ಕ ಊರ್ನ ಮಾಡ್ಬಿಡ್ತೀನಿ.
ಯಾವತ್ತಾದ್ರೂ ಊರೆಲ್ಲ ಬಿಲ್ಡಪ್ ಕೊಟ್ಟಿದ್ದೀರಾ ನಾನ್ ಬೆಂಗಳೂರಿಂದ ಬಂದಿರೋದು?
ಇಲ್ಲ, ನಾ ನಾವ್ ಎಲ್ಲೂ ಯಾವ ಬಿಲ್ಡಪ್ ಕೊಡೋದಿಲ್ಲ ಮೇಡಮ್. ಆತರ ಬಿಲ್ಡಪ್ಪೇ ಇಲ್ಲ ನಮ್ಗೆ. ಯಾಕೆ ಬಿಲ್ಡಪ್ ಇಲ್ಲ ಗೊತ್ತಾ? ನಾವ್ ಬಂದಿದ್ದೇ ದೇಸಿಯಿಂದ, ರಂಗಭೂಮಿಯಿಂದ. ನಮ್ ಬಿಲ್ಡಪ್ ಕೊಡಕ್ ಟೈಮೇ ಇಲ್ಲ. ಏನಿದ್ರು ನ್ಯಾಚುರಲ್, ನಾವ್ ಯಾವಾಗ ಆರಾಮಾಗಿರ್ತೀವಿ ಅಷ್ಟೇ.
Thank you so much sir. ನಮಗೂ ದೇಸಿ ಸಾಂಗ್ಸ್ ಗಳನ್ನ ಕೇಳ್ಬೇಕನ್ನೋ ಕುತೂಹಲ, ವೇಟಿಂಗ್ ಅಲ್ಲಿ ಇದ್ದೀವಿ.
Thank you, thank you.
ಒಳ್ಳೇದಾಗ್ಲಿ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ chittara, ಕರ್ನಾಟಕದ number one readers choice entertainment magazine.